ಸಂದೇಶ ಮೇಘ ಸಂದೇಶ.
ಮೇಘ ಸಂದೇಶ. ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.
ಆತ್ಮೀಯ ರೈತ ಬಾಂಧವರಿಗೆಲ್ಲ ನಮಸ್ಕಾರಗಳು ಮತ್ತು ಇವತ್ತಿನ ಮೇಘ ಸಂದೇಶ ಸರಣಿಯ ಮತ್ತೊಂದು ಸಂಚಿಕೆಗೆ ತಮಗೆಲ್ಲ ಹಾರ್ದಿಕವಾದಂಥ ಸ್ವಾಗತ. ಆತ್ಮೀಯರೇ, ಕಳೆದ ವಾರ ನಾವು ಲೆಕ್ಕ ಹಾಕಿದ್ವಿ, ಈ ವಾರೆಲ್ಲ ಒಳ್ಳೆ ಮಳೆ ಇರ್ತದ ಅಂಥೇಳಿ, ಮಳೆಯ ವಾತಾವರಣ ಅದ ಅಂಥೇಳಿ ಹವಾಮಾನ ತಜ್ಞರು ಹೇಳಿದರು. ಆದ್ರೆ ಯಾಕೋ ಮಾನ್ಸೂನ್ ಒಳಗೆ ಸ್ವಲ್ಪ ಬ್ರೇಕ್ ಬಂದಂಗೆ ಆಯಿತು. ಮಳೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದ್ವಿ, ಆ ಸಮಯದೊಳಗೆ ಬಹುತೇಕ ಬಿಸಿಲಿನ ವಾತಾವರಣವನ್ನು ನೋಡಿದ್ವಿ. ಎಲ್ಲೋ ಕೆಲವು ಕಡೆ ಆಗಿರ್ಬೋದು ಮಳೆ, ಆದ್ರೆ ನಾವು ನಿರೀಕ್ಷೆ ಮಾಡ್ದಂಗೆ ಮಳೆ ಈ ವಾರ ಬಿಡುವು ಕೊಟ್ಟು ಅಂಥೇಳಿ ಹೇಳ್ಬೋದು. ಯಾರ್ಯಾರಿಗೆ ಬಿತ್ತನೆ ಮಾಡೋದಕ್ಕೆ ಮತ್ತು ಯಾರ್ಯಾರಿಗೆ ತಮ್ಮ ಕೃಷಿ ಚಟುವಟಿಕೆಗಳನ್ನು ಮುಂದುವರಿಸ್ಕೊಂಡು ಹೋಗೋದಕ್ಕೆ ಅವಕಾಶ ಬೇಕಾಗಿತ್ತು, ಹೊರಪು ಬೇಡ್ತಾ ಇದ್ರು, ಅಂಥವರಿಗೆ ಈ ಸಮಯದೊಳಗೆ ಅನುಕೂಲ ಆಗ್ಯದ ಅಂಥೇಳಿ ಭಾವಿಸ್ತೀವಿ. ಆದರೂ ಕೂಡ ಅನೇಕ ಕಡೆಗಳಲ್ಲಿ ಬಿತ್ತನೆ ಇನ್ನೂ ಆಗಿಲ್ಲ, ಅಂಥ ಪ್ರದೇಶದೊಳಗೆ ಮಳೆಗಾಗಿ ತಾವು ನಿರೀಕ್ಷೆ ಮಾಡ್ತಾ ಇದ್ರಿ. ಅದ್ರ ಜೊತೆಗೆ ಯಾರ್ಯಾರು ಬಿತ್ತನೆ ಮಾಡಿ ಮೊಳಕೆಗಳು ಬಂದಾವ ಅವರಿಗೂ ಕೂಡ ಮಳೆ ಬೇಕಾಗಿತ್ತು, ಅಂಥವರು ಕೂಡ ತಾವು ಕಾಯ್ತಾ ಇದ್ದೀರಿ, ಮಳೆ ಯಾವಾಗ ಬರ್ತದ ಯಾವಾಗ ಬರ್ತದ ಅಂತ ಅನೇಕರು ತಾವು ನಮಗೆ ಕರೆ ಮಾಡಿ ಕೂಡ ಕೇಳಿದ್ರಿ. ಮಳೆ ಪರಿಸ್ಥಿತಿ ಹೆಂಗದ, ಈಗ ನೋಡಿದ್ರೆ ಬಿಸಿಲು ಕಾಣಿಸ್ತಾ ಇದೆ, ಒಣ ವಾತಾವರಣ ಇದೆ, ಮಳೆಯ ಲಕ್ಷಣ ಇಲ್ಲ ಅನ್ನುವಂಥ ಮಾತನ್ನು ತಾವು ಹೇಳ್ತಾ ಇದ್ರಿ. ಆದರೂ ಕೂಡ ನಮ್ಮ ನಿರೀಕ್ಷೆ ಇತ್ತು, ಒಳ್ಳೆ ಮಳೆಯನ್ನು ನಾವು ನಿರೀಕ್ಷೆ ಮಾಡಿದ್ವಿ. ಚದುರಿದಂಗೆ ಹಗುರದಿಂದ ಸಾಧಾರಣ ಮಳೆ ಆಗ್ತದ ಅನ್ನುವಂಥ ಮಾತು ಇತ್ತು, ಕೆಲವು ಕಡೆ ಒಳ್ಳೆಯ ಮಳೆ ಆಗುವಂಥ ಸಾಧ್ಯತೆಗಳು ಕೂಡ ಇದ್ದು. ಆದ್ರೆ ಆ ಪ್ರಕಾರ ಈ ವಾರ ಮಳೆ ಆಗಲಿಲ್ಲ ಅನ್ನುವಂಥದ್ದು ನಮ್ಮೆಲ್ಲರ ಅನುಭವ. ಆದರೂ ಕೂಡ ನಾವು ಯಾವುದೇ ಕಾರಣಕ್ಕೂ ನಿರಾಶೆ ಆಗೋದು ಬೇಡ. ಯಾಕಪ್ಪ ಅಂತಂದ್ರೆ ಮಳೆ ಇಲ್ಲ ಅಂತೇನಿಲ್ಲ, ಈ ವಾರ ಕೂಡ ಒಳ್ಳೆ ಮಳೆ ಆಗುವಂಥ ಎಲ್ಲ ಲಕ್ಷಣಗಳು ಅದಾವ. ಮಾನ್ಸೂನ್ ಮುಂಗಾರು ಮಾರುತ ಮುಂದುವರಿತಾ ಇದೆ, ನಿಧಾನ ಆಗಿದೆ ಮುಂಗಾರು ಮುಂದುವರಿಯುವಂಥದ್ದು. ನಿಧಾನ ಆದರೂ ಸಹಿತ ಎಲ್ಲ ಅಂಶಗಳು ಅನುಕೂಲಕರ ಸ್ಥಿತಿ ಒಳಗದಾವ. ಅಂದ್ರೆ ಮುಂಗಾರು ಪ್ರಗತಿಯಾಗೋದಕ್ಕೆ ಏನು ಅಂಶಗಳು ಇರಬೇಕು ಅಂಥ ಎಲ್ಲ ಅಂಶಗಳು ಸರಿಯಾಗಿ ಕೆಲಸ ಮಾಡ್ತಾ ಇದ್ದಾವ ಅನ್ನುವಂಥ ಮಾತನ್ನ ತಜ್ಞರು ಹೇಳ್ತಾ ಇದ್ದಾರೆ. ಈಗಾಗಲೇ ಈ ಸಲದ ಮುಂಗಾರು ಬಹುತೇಕ ದಕ್ಷಿಣ ಭಾರತವನ್ನು ವ್ಯಾಪಿಸಿದೆ ಅಂತ ಹೇಳಿ ಹೇಳ್ಬೋದು. ಕೇರಳ, ಕರ್ನಾಟಕ, ರಾಯಲಸೀಮಾ, ಗೋವಾ ಮತ್ತು ತೆಲಂಗಾಣ, ಮಹಾರಾಷ್ಟ್ರ, ಆಮೇಲೆ ಮಧ್ಯಪ್ರದೇಶದ ಬಹುತೇಕ ಭಾಗಗಳು, ಇನ್ನು ಮೇಲಿನ ಭಾಗ ಮಾತ್ರ ಉಳಿದದ, ಅಂದರೆ ಉತ್ತರ ಭಾಗ ಮಾತ್ರ ಉಳಿದಿದೆ. ಒಡಿಶಾ ರಾಜ್ಯ ಸಂಪೂರ್ಣವಾಗಿ ಆವರಿಸಿಕೊಂಡದ, ಅದರ ಜೊತೆಗೆ ಛತ್ತೀಸ್ಗಢ ಕೂಡ ಆವರಿಸಿಕೊಂಡದ. ಇಷ್ಟೆಲ್ಲ ಆದರೂ ಸಹಿತ ಮಾನ್ಸೂನ್ ಚಲನೆ ನಮ್ಮ ರಾಜ್ಯವನ್ನು ಬಿಟ್ಟು ಮುಂದೆ ಹೋದ ಸಂದರ್ಭದೊಳಗೆ ಮಾನ್ಸೂನ್ ಯಾಕೋ ನಿಧಾನ ಆಯಿತು ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಅವ್ರು ಹೇಳುವ ಪ್ರಕಾರ ಈಗಾಗಲೇ ಇನ್ನೂ ಬಹಳ ಮುಂದುವರೆದಿರಬೇಕಾಗಿತ್ತು ಮಾನ್ಸೂನ್, ಆದರೂ ಕೂಡ ಅದು ಮುಂದೆ ಚಲಿಸೋದಕ್ಕೆ ಯಾವುದೇ ಅಡ್ಡಿ ಇಲ್ಲ ಅನ್ನುವಂಥ ಮಾತೇನದ, ಅದು ನಮಗೆ ಎಲ್ಲರಿಗೂ ಸಂತೋಷ ಕೊಡುವಂಥದ್ದು. ಅದ್ರ ಜೊತೆಗೆ ಯಾರು ಮಳೆಗಾಗಿ ಕಾಯ್ತಾ ಇದ್ದೀವಿ ಅಂಥವರಿಗೆ ಈ ವಾರ ನಿರಾಶೆ ಆಗಲಿಕ್ಕಿಲ್ಲ ಅಂಥೇಳಿ ನಾವು ಭಾವಿಸ್ತೀವಿ. ಯಾಕಪ್ಪ ಅಂತಂದ್ರೆ ಮಳೆಯ ಲಕ್ಷಣಗಳು ಅದಾವ, ಚಲೋ ಮಳೆಯ ಲಕ್ಷಣಗಳು ಅದಾವ, ಅದಕ್ಕೆ ನಾವು ನಿರೀಕ್ಷೆ ಮಾಡೋಣ ಒಳ್ಳೆ ಮಳೆ ಆಗಲಿ ಅಂಥೇಳಿ. ಆತ್ಮೀಯರೇ, ಭಾರತೀಯ ಹವಾಮಾನ ಇಲಾಖೆಯವರು ಜೂನ್ ತಿಂಗಳಲ್ಲಿ ಎಷ್ಟು ಮಳೆ ಆಯಿತು, ಎಲ್ಲೆಲ್ಲಿ ಎಷ್ಟು ಆಯಿತು, ನಮ್ಮ ದೇಶದೊಳಗೆ ಯಾವ ಭಾಗದೊಳಗೆ ಕೊರತೆ ಆಯಿತು, ಯಾವ ಭಾಗದೊಳಗೆ ಹೆಚ್ಚಿಗೆ ಆಯಿತು ಅನ್ನುವಂಥ ಅಂಕಿ ಸಂಖ್ಯೆಗಳನ್ನು ನಮಗೆ ನೀಡಿದ್ದಾರೆ. ಅದನ್ನು ಒಂದು ಸಲ ನಾವು ನೋಡಿದ್ರೆ ಜೂನ್ ತಿಂಗಳ ಒಂದು ಪರಿಸ್ಥಿತಿ ಅಂತಂದರೆ ಇಲ್ಲಿ ತನಕ ಏನು ಆಗಿದೆ ಅನ್ನೋದ್ರ ಬಗ್ಗೆ ತಮಗೆ ಒಂದು ದೃಶ್ಯಾವಳಿ ಗೋಚರ ಆಗ್ತದೆ. ಇಡೀ ದೇಶವನ್ನು ನಾವು ತಗೊಂಡ್ರೆ ಸಾಮಾನ್ಯವಾಗಿ ಎಂಬತ್ತು ಪಾಯಿಂಟ್ ಆರು ಮಿಲಿಮೀಟರ್ನಷ್ಟು ಮಳೆ ಆಗಬೇಕು ಜೂನ್ ತಿಂಗಳಲ್ಲಿ, ಇನ್ನೂ ಸಮಯ ಅದ. ಇಲ್ಲಿ ತನಕ ಅರವತ್ನಾಲ್ಕೂವರೆ ಮಿಲಿಮೀಟರ್ನಷ್ಟು ಮಳೆ ಆಗಿದೆ. ಅಂದರೆ ಇಲ್ಲಿ ತನಕ ಶೇಕಡ ಇಪ್ಪತ್ತರಷ್ಟು ಮಳೆ ಕೊರತೆಯನ್ನು ಜೂನ್ ತಿಂಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಸಂತೋಷದ ವಿಷಯ ಏನು ಅಂತಂದ್ರೆ ನಮ್ಮಲ್ಲಿ ಏನು ಭಾಗಗಳದಾವ, ವಾಯುವ್ಯ ಭಾಗ, ಮಧ್ಯ ಭಾರತ, ದಕ್ಷಿಣ ಭಾರತ, ಈಶಾನ್ಯ ಮತ್ತು ಪೂರ್ವ ಭಾರತ, ಎಲ್ಲ ಭಾಗಗಳನ್ನು ನಾವು ಲೆಕ್ಕ ಹಾಕಿ ನೋಡಿದಾಗ ನಮ್ಮ ದಕ್ಷಿಣ ಭಾರತ ಏನು ಬರ್ತದಲ್ಲ, ದಕ್ಷಿಣ ಭಾರತದೊಳಗೆ ಹೆಚ್ಚಿನ ಮಳೆ ಆಗಿದೆ ಅನ್ನುವಂಥ ಒಂದು ಅಂಕಿಅಂಶಗಳು ನಮಗೆ ಸಿಗ್ತಾವೆ. ದಕ್ಷಿಣ ಭಾರತದೊಳಗೆ ಸಾಮಾನ್ಯವಾಗಿ ತೊಂಬತ್ತೆರಡು ಪಾಯಿಂಟ್ ಒಂದು ಮಿಲಿಮೀಟರ್ನಷ್ಟು ಮಳೆ ಜೂನ್ ತಿಂಗಳಲ್ಲಿ ಆಗಬೇಕು. ಇಲ್ಲಿ ತನಕ ಆದಂಥ ಮಳೆ ಅಂತಂದ್ರೆ ನೂರ ಆರು ಪಾಯಿಂಟ್ ಆರು ಮಿಲಿಮೀಟರ್ನಷ್ಟು ಮಳೆ ಆಗ್ಯದ. ಅಂದ್ರೆ ಶೇಕಡ ಹದಿನಾರರಷ್ಟು ಮಳೆ ಹೆಚ್ಚು ಆಗಿದೆ ಅನ್ನುವಂಥ ಒಂದು ಸೂಚನೆ ನಮಗೆ ಸಿಗ್ತದೆ. ವಾಯವ್ಯ ಭಾರತದೊಳಗೆ ಭಾಳ ಕಡಿಮೆ ಮಳೆ ಆಗ್ಯದ. ಆಗಬೇಕಾಗಿದ್ದು ಮೂವತ್ತ್ಮೂರು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ನಷ್ಟು, ಆದ್ರೆ ಆಗಿದ್ದು ಕೇವಲ ಹತ್ತು ಮಿಲಿಮೀಟರ್ನಷ್ಟು. ಶೇಕಡ ಎಪ್ಪತ್ತರಷ್ಟು ಕೊರತೆ ವಾಯವ್ಯ ಭಾರತದೊಳಗೆ ಅದ. ಮುಂಗಾರು ಇನ್ನೂ ಅಲ್ಲಿ ಶುರು ಆಗಿಲ್ಲ ವಾಯವ್ಯ ಭಾರತದೊಳಗೆ. ಇನ್ನು ಮುಂದಿನ ದಿನಗಳಲ್ಲಿ ವಾಯವ್ಯ ಭಾರತದೊಳಗೆ ಮುಂಗಾರು ಶುರುವಾಯಿತು ಅಂತಂದ್ರೆ ಅಲ್ಲಿ ಕೂಡ ನಾವು ಹೆಚ್ಚಿನ ಮಳೆಯನ್ನು ನೋಡ್ಬೋದಾಗ್ಯದ. ಮಧ್ಯ ಭಾರತದೊಳಗೆ ಸಾಮಾನ್ಯವಾಗಿ ಎಪ್ಪತ್ತ್ಮೂರುವರೆ ಮಿಲಿಮೀಟರ್ನಷ್ಟು ಮಳೆ ಆಗಬೇಕು, ಆದ್ರೆ ಆಗಿದ್ದು ಐವತ್ತು ಪಾಯಿಂಟ್ ಐದು ಮಿಲಿಮೀಟರ್ನಷ್ಟು, ಶೇಕಡ ಮೂವತ್ತೊಂದರಷ್ಟು ಕೊರತೆಯನ್ನು ನಾವು ಮಧ್ಯ ಭಾರತದೊಳಗೆ ನೋಡ್ತಾ ಇದ್ದೀವಿ. ಈಶಾನ್ಯ ಮತ್ತು ಪೂರ್ವ ಭಾರತದ ರಾಜ್ಯಗಳಲ್ಲಿ ಒಳ್ಳೆ ಮಳೆ ಆಗಬೇಕು. ಈ ಸಲ ಆ ಭಾಗದೊಳಗೆ ಆರು ದಿವಸ ಮೊದಲೇ ಮುಂಗಾರು ಬಂತು. ಕೇರಳ ತೀರಕ್ಕೆ ಎರಡು ದಿವಸ ಮೊದಲು ಮುಂಗಾರು ಬಂತು. ಆ ನಂತರ ಈಶಾನ್ಯ ಭಾಗದೊಳಗೆ ಸಹಿತ ಭಾಳ ಜಲ್ದಿನೇ ಈ ಸಲ ಮುಂಗಾರು ಪಾದಾರ್ಪಣ ಮಾಡಿತು, ಆವರಿಸಿಕೊಂಡು ಬಿಡ್ತು. ಅಲ್ಲಿ ನೂರ ಎಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಮಿಲಿಮೀಟರ್ನಷ್ಟು ಮಳೆ ಸಾಮಾನ್ಯವಾಗಿ ಆಗಬೇಕು, ಆದ್ರೆ ಆಗಿದ್ದು ನೂರ ನಲವತ್ತಾರು ಪಾಯಿಂಟ್ ಏಳು ಮಿಲಿಮೀಟರ್ನಷ್ಟು. ಅಲ್ಲಿ ಕೂಡ ಶೇಕಡ ಹದಿನೈದರಷ್ಟು ಕೊರತೆಯನ್ನು ನಾವು ನೋಡ್ತಾ ಇದ್ದೀವಿ. ಈ ಎಲ್ಲ ಅಂಕಿ ಸಂಖ್ಯೆಗಳನ್ನು ನೋಡಿದ್ರೆ ದಕ್ಷಿಣ ಭಾರತ ಇಲ್ಲಿ ತನಕ ಅದೃಷ್ಟಶಾಲಿ ಅಂತ ಹೇಳಿ ಹೇಳ್ಬೋದು. ಶೇಕಡ ಹದಿನಾರರಷ್ಟು ಹೆಚ್ಚಿನ ಮಳೆಯನ್ನು ನಾವು ಇಲ್ಲಿ ತನಕ ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಸಹಿತ ಮುಂಗಾರು ಚುರುಕಾಗಿರುವಂತಹ ಸಾಧ್ಯತೆಗಳು ಅದಾವ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಹಾಗಾಗಿ ಮಳೆ ಬಗ್ಗೆ ನಾವು ಚಿಂತೆ ಮಾಡೋದು ಬೇಡ.
ನಮ್ಮ ಏನು ಯೋಜನೆಗಳದಾವ ಅದರ ಜೊತೆಗೆ ನಾವು ಹೋಗೋಣ ಅಂತ. ಆತ್ಮೀಯರೇ, ಇಲ್ಲಿ ತನಕ ತಮಗೆ ಗೊತ್ತಿರುವಂಗೆ ಅನೇಕರು ತಾವು ಮೇಘ ಸಂದೇಶ ಕಾರ್ಯಕ್ರಮವನ್ನು ಮೆಚ್ಚಿಕೊಂಡು ಅದರಲ್ಲಿ ಬರುವಂತಹ ಜ್ಞಾನ ಏನದ ಅದನ್ನು ತಮ್ಮ ಕೃಷಿ ಜೀವನದೊಳಗೆ ಅಳವಡಿಸ್ಕೊಂಡಿದ್ದೀರಿ. ಅಂಥ ಒಬ್ಬ ರೈತರು ಇವತ್ತು ಫೋನ್ನಲ್ಲಿ ಮಾತಾಡಿ ತಮ್ಮ ಅನುಭವಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಇಂಡಿ ತಾಲೂಕು ಹಿಂಗಣಿಯ ರಾಹುಲ್ ಬಸವರಾಜ್ ಅಲ್ಲಾಪುರ್ ಅವರು ಯುವ ರೈತರು. ಅವರು ಮೇಘ ಸಂದೇಶವನ್ನು ಕೇಳೋದಕ್ಕೆ ಶುರು ಮಾಡಿದ್ದು ತೀರಾ ಇತ್ತೀಚೆಗೆ, ಒಂದು ವರ್ಷದ ಹಿಂದೆ ಶುರು ಮಾಡಿದೆ ಅಂಥೇಳಿ ಅವರು ಹೇಳ್ತಾ ಇದ್ದಾರೆ. ಆದರೂ ಕೂಡ ಒಂದು ವರ್ಷದೊಳಗೆ ಅವರಿಗೆ ಅಪಾರವಾದಂಥ ಅನುಭವ ಈ ಮೇಘ ಸಂದೇಶದ ಮೂಲಕ ಆಗಿದೆ. ಇಂಥ ಒಂದು ಜ್ಞಾನ ಅವರು ಹೆಜ್ಜೆ ಹೆಜ್ಜೆಗೂ ತಮ್ಮ ಕೃಷಿ ಒಳಗೆ ಅಳವಡಿಸ್ಕೊಳ್ತಾ ಇದ್ದಾರೆ. ಬೇರೆ ರೈತರಿಗೂ ಕೂಡ ಇಲ್ಲಿ ಹೇಳುವಂಥ ವಿಷಯಗಳನ್ನು ತಿಳಿಸಿ ಹೇಳ್ತಾ ಇದ್ದಾರೆ. ರಾಹುಲ್ ಅಲ್ಲಾಪುರ್ ಅವರು ಏನು ಹೇಳಿದ್ದಾರೆ, ಏನು ಮಾತಾಡಿದ್ದಾರೆ ಅನ್ನೋದನ್ನು ನಾವು ಈಗ ಕೇಳೋಣ. ರಾಹುಲ್ ಅಲ್ಲಾಪುರ್ ಅವರೇ, ತಮಗೆ ಹಾರ್ದಿಕವಾದಂಥ ಸ್ವಾಗತ.
ಧನ್ಯವಾದಗಳು ಸರ್.
ತಾವು ಮೇಘ ಸಂದೇಶ ಕೇಳ್ತೀರಿ?
ಹಾಂ ಸರ್, ಕೇಳಕತ್ತೀವಿ ಸರ್.
ಯಾವಾಗಿಂದ ಕೇಳಾಕತ್ತೀರಿ ನೀವು?
ನಾನು ಹೋದ ವರ್ಷದಿಂದ ಕೇಳ್ತಾ ಇದ್ದೀನಿ ಸರ್.
ಹೋದ ವರ್ಷದಿಂದ ಕೇಳ್ತಾ ಇದ್ದೀರಿ.
ಹಾಂ ಸರ್.
ಅಂದ್ರೆ ಹೆಚ್ಚು ಕಡಿಮೆ ಒಂದು ವರ್ಷದ ಅನುಭವ ನಿಮಗದ, ಹೌದಾ?
ಹಾಂ ಸರ್.
ಇದನ್ನ ಯಾರು ಹೇಳಿದ್ರೆ ನಿಮಗೆ ಕೇಳ್ಬೇಕಂತ ಹೇಳಿ?
ನನ್ನ ಫ್ರೆಂಡ್ ಒಬ್ಬ ಹೇಳ್ದ ಸರ್, ಸುಧಾಕರ್ ಕೋರಸ್ಗಾಂವ್ ಅಂತೇಳಿ, ಇಲ್ಲಿ ನಮ್ಮ ಪತ್ತಾರ ಕಲ್ಯಾಣಿ ಅವ್ರು ಅದಾರ ರೀ.
ಹ್ಞೂ ಹ್ಞೂ
ಅವರೆಲ್ಲ ಹೇಳೋದ್ರಿಂದ ನನ್ಗೆ ಏನು ಸರ್ ವ್ಯವಸ್ಥಿತ ಈಗ ಯಾವಾಗ ಮಳೆ ಬರುತ್ತೆ, ನಾನು ನಾಟಿ ಮಾಡೋ ಹೊಲ ಉಳುಮೆ ಮಾಡೋದು ಸರಿ ಅದೇನೋ ಅಷ್ಟೊಂದು ಗೊತ್ತಾಗ್ತಿರ್ಲಿಲ್ಲ.
ಹ್ಞೂ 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 ಹ್ಞೂ
ನಾ ಅಂತಿದ್ದೆ ಅವರಿಗೆ, ಏನೋ ದೋಸ್ತ ಏನ್ರಿ ಬೆಳೆ ಮಾಡ್ಬೇಕತ್ತೀನಿ, ಒಮ್ಮೆ ಸಡನ್ ಆಗಿ ಮಳೇರಿ ಬಂದಿರ್ತದ, ಬೆಳೆ ಮಾಡ್ಬೇಕು ಮಳೇರಿ ಹೋಗಿರ್ತದ, ಆ ಥರ ಅಂತಿದ್ರಿ.
ಹ್ಞೂ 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 ಹ್ಞೂ
ಅವಾಗ ಅವ ನಮ್ಮ ಕೋರಸ್ಗಾಂವ್ ಸುಧಾಕರ್ ಅಂತ ನನ್ನ ಫ್ರೆಂಡ್ ಅದಾನ್ರಿ, ಹಿಂಗಣಿಯಲ್ಲಿ ಇದಾರ್ರಿ ಸರ್, ಅವ್ರು ಹೇಳಿದ್ರಿ.
ಹಿಂಗೆ ಹಿಂಗಣಿಯವರು. ಹ್ಞೂ ಹ್ಞೂ ಹ್ಞೂ
ಹಾಂ ರೀ ಸರ್. ಇಲ್ಲ ಹಿಂಗಿಂದ ಹಿಂಗ ಮೇಘ ಸಂದೇಶ ಅಂತದ ಗ್ರೂಪ್ನೂ ಐತಿ, ಅದ್ರಾಗನು ಆ್ಯಡ್ ಮಾಡಕ್ಕೆ ಹೇಳ್ತೀನಿ.
ಹ್ಞೂ ಹ್ಞೂ
ಮತ್ತು ಮೇಘ ಸಂದೇಶಗಳು ಸಂಚಿಕೆಗಳೆಲ್ಲ ಕೇಳ್ಕೋತ ಹೋಗು, ನಿಮ್ ಸರ್ ಎಲ್ಲ ಅದ್ರೊಳಗೆ ಹೇಳ್ತಿರ್ತಾರ.
ಹ್ಞೂ ಹ್ಞೂ ಹ್ಞೂ
ಅದನ್ನೆಲ್ಲ ಕೇಳ್ಕೊಂಡು ಯಾವಾಗ ಬೆಳೆ ಮಾಡ್ಬೇಕು, ಯಾವಾಗ ನೀನು ಹೊಲ ಉಳುಮೆ ಮಾಡ್ಬೇಕು, ಕಳೆ ತೆಗಿಬೇಕು, ಬೆಳೆನ ರಾಶಿ ಮಾಡ್ಬೇಕು, ಇದೆಲ್ಲ ಗೊತ್ತಾಗ್ತದೆ.
ಹ್ಞೂ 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 ಹ್ಞೂ
ಸರಿಯಾಗಿ ನೀ ಕೇಳ್ಕೋತ ಹೋಗು ತಂದ್ರಿ. ಅವಾಗಿನಿಂದ ನಾನು ಕೇಳಕ್ ಸ್ಟಾರ್ಟ್ ಮಾಡಿದೆ.
ಹೌದಾ? ಹಾಂ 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 ಹಾಂ. ನೀವೇನು ಮೊದಲಿಂದ ಒಕ್ಕಲ್ತನ ಮಾಡ್ತಾ ಇದ್ದೀರಿ?
ನಾನು ಸಾಲಿ ಕಲ್ಕೋತೆ ಹಂಗೆ ನಮ್ಮ ತಂದೆಯವ್ರ ಜೊತೆ ಹೊಲದಲ್ಲಿ ಕೆಲಸ ಮಾಡ್ಕೋತೆ ಹಂಗೆ ಶಿಕ್ಷಣ ಪಡ್ಕೊಂಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ
ಮುಂದೆ ಜಾಬ್ ಮಾಡೋಂಥ ತಂದೆಯವ್ರು ಅಂದ್ರು ನನಗೆ ಇಲ್ಲೇ ಹವ್ಯಾಸ ಹೆಚ್ಚಾಗಿರೋದ್ರಿಂದ ಇಲ್ಲೇ ಒಕ್ಕಲ್ತನನೇ ಮಾಡ್ಕೋತಾ ಇದೀನಿ ಸರ್.
ಹೌದಾ? ಏನು ಓದಿರಿ ನೀವು?
ಬಿ ಎ ಮಾಡ್ಕೊಂಡಿನಿ ಸರ್, ಇನ್ ಡಿಗ್ರಿ.
ಹ್ಞೂ ಹ್ಞೂ ಹೌದಾ? ಹಾಂ ಹಾಂ. ಬಿ ಎ ಓದಿ ಒಕ್ಕಲ್ತನನೇ ಶುರು ಮಾಡಿದ್ರಿ ನೀವು, ಅದನ್ನೇ ಮಾಡ್ಕೋತ ಹೊಂಟಿರಿ ಈಗ.
ಹಾಂ ಸರ್.
ಎಷ್ಟು ಜಮೀನು ಅದ ನಿಮಗೆ?
ನಮ್ಮ ಪಪ್ಪಾಗ ಬಂದ್ಬಿಟ್ಟು ಸರ್ ಐವತ್ತು ಎಕರೆ ಜಮೀನು ಇದೆ ಸರ್.
ಐವತ್ತು ಎಕರೆ ಜಮೀನು. ಏನೇನು ಮಾಡ್ತಾ ಇದ್ದೀರಿ?
ಹಾಂ, ಈ ವರ್ಷ ಬಾಳೆ ಗಿಡ ಅದ ರೀ, ಕಬ್ಬು ಅದ ರೀ, ದ್ರಾಕ್ಷಿ ಐತ್ರಿ, ಲಿಂಬೆ ಗಿಡ ಅದಾವ ಸರ್.
ಹ್ಞೂ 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 ಹ್ಞೂ
ಆಮೇಲೆ ಈಗ ಬಂದ್ಬಿಟ್ಟು ಮಳೆಗಾಲ ಬೆಳೆ ಅನುಸರಿಸ್ಕೊಂಡು ಉದ್ದು ಹಾಕ್ತೀವಿ ಸರ್, ತೊಗರಿ ಹಾಕ್ತೀವಿ ರೀ, ಹೆಸರು ಹಾಕ್ತೀವಿ ರೀ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನಿತರ ಇನ್ನಿತರ ಬೆಳೆಗಳೆಲ್ಲ ಮಾಡ್ಕೋತೀವಿ ಸರ್, ಶೇಂಗಾ ಮಾಡ್ಕೋತೀವಿ ರೀ.
ನೀರಾವರಿ ಹಾಂ ಅಡ್ಡಿಲ್ಲ. ನೀರಾವರಿ ವ್ಯವಸ್ಥೆ ಹೆಂಗದ ನಿಮ್ಮಲ್ಲಿ?
ಈಗ ನಮ್ಮ ಹೊಲಕ್ಕೆ ಹತ್ಕೊಂಡೆ ಭೀಮಾ ನದಿ ಹರಿದೈತೆ ಸರ್.
ಹೌದು. ಹಾಂ ಹಾಂ. ಅಂದ್ರೆ ನೀವು ಪಂಪ್ ಮಾಡಿರಿ?
ಹಾ, ಪಂಪ್ ಮಾಡೀವಿ ಸರ್.
ಓಕೆ, ಪೂರಾ ಐವತ್ತು
ನಾಲ್ಕು ಕಿಲೋಮೀಟರ್ ಮ್ಯಾಗೆ ಮೂರ್ ಪೈಪ್ ಲೈನ್ ಮಾಡೀವಿ ಸರ್. ಒಂಬತ್ತು ಸಾವಿರ ಫೀಟ್ ಇದೆ.
ಹಾಂ ಹಾಂ.
ಆಮೇಲೆ ಇಲ್ಲೊಂದ್ ಸ್ವಲ್ಪ ಇದೆ, ಎಲ್ಲಾ ಕಡೆ ಪಂಪ್ ಸೆಟ್ಗಳಿದಾವೆ ಸರ್.
ಹೌದಾ? ಹಾಂ ಹಾಂ ಹಾಂ. ಅಂದ್ರೆ ಎಲ್ಲ ಐವತ್ತು ಎಕರೆ ಜಮೀನಿಗೆ ನೀರು ಉಣ್ತದ?
ಹಾ ಸರ್. ಹಾ ಸರ್, ನೀರು ಉಂಟೈತೆ ಸರ್.
ಹಾಂ ಹಾಂ ಹಾಂ. ಅಂದ್ರೆ ಸಾಕಷ್ಟು ನೀರಿನ ಸಂಪತ್ತದ ಅಲ್ಲಿ.
ಹಾ, ಸಾಕಷ್ಟು ಸಂಪತ್ತು ಅದ ರೀ ಸರ್.
ಹಾಂ ಹಾಂ ಹಾಂ. ಮತ್ತು ನಿಮ್ಮ ಜೋಡಿ ಯಾರು ಅದಾರ ಮತ್ತೆ ಕೆಲಸ ಮಾಡೋದಕ್ಕೆ?
ನನ್ ಜೊತೆ ನಮ್ಮ ಅಣ್ಣ ತಮ್ಮ ಇದಾರೆ ಸರ್. ಪಪ್ಪ ಮಾಡ್ತಾರೆ ಸರ್. ದಿನ ಒಂದು ಇಪ್ಪತ್ತ್ ಮೂವತ್ತು ಆಳುಗಳು ಇರ್ತಾರೆ ಸರ್.
ಹ್ಞೂ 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 ಹ್ಞೂ. ಅಡ್ಡಿ ಇಲ್ಲ. ಈಗ ನಿಮಗೆ ನೀರಿನ ವ್ಯವಸ್ಥೆ ಅದ ಮತ್ತು ಸಾಕಷ್ಟು ಸಂಪನ್ಮೂಲಗಳದಾವ ಮತ್ತು ನಿಮ್ಮ ತಂದೆಯವರು ನಿಮ್ಮ ಜೊತೆಗಿದ್ದಾರೆ, ನಿಮ್ಮ ಅಣ್ಣ ತಮ್ಮಂದಿರು ಕೂಡ ನಿಮ್ಮ ಜೋಡಿ ಕೆಲಸ ಮಾಡ್ತಾ ಇದ್ದಾರೆ.
ಹಾ ಸರ್.
ಈಗ ನೀವು ಕೃಷಿ ಮಾಡುವಂಥ ಸಂದರ್ಭದೊಳಗೆ ನಿಮಗೆ ಸವಾಲು ಏನು ಬಂತು?
ಕೃಷಿ ಮಾಡೋ ಸಂದರ್ಭದಲ್ಲಿ ಸರ್, ಹೋದ ವರ್ಷ ಸವಾಲಾಗಿತ್ತು ಅಂದ್ರೆ ನನ್ಗೆ ಸರಿಯಾಗಿ ಮಳೆ ಆಗ್ಲಿಲ್ಲ ಸರ್.
ಹ್ಞೂ ಹ್ಞೂ.
ತೊಗರಿ ಉದ್ದ ಒಂದ್ ನೂರ್ ನೂರ್ ಕ್ವಿಂಟಲ್ ಮಾಡೋ ಟಾರ್ಗೆಟ್ ಇತ್ತು ಸರ್, ಅದನ್ನ ಆಗ್ಲಿಲ್ಲ ಸರ್.
ಓಹೋ ಹೋ. ಹಾಂ ಹಾಂ ಹಾಂ.
ಆಮೇಲೆ ಕಬ್ಬು ಬಾಳೆ ಎಲ್ಲ ವ್ಯವಸ್ಥಿತ ಬಂದಿದೆ. ನಮ್ದು ರಿಲೇಟಿವ್ ಅಲ್ಲಿ ಕಾಂಪಿಟೇಷನ್ ಬೀಳುತ್ತೆ ಸರ್. ನಮ್ದು ಯಾವುದೇ ಬೆಳೆಗಳ ಮಾಡೋದಾಗ್ಲಿ ಕಾಂಪಿಟೇಷನ್ ಇಟ್ಕೊಂಡೇ ಬೆಳೆ ಮಾಡ್ತೀನಿ ಸರ್ ನಾನು.
<laughs> ಓಹೋ ಹೋ ಹೋ. ಒಂದು ಸ್ಪರ್ಧೆ ಇರಬೇಕಾಗ್ತದ, ಒಂದು ಚಲೋ ಬೆಳೆ ಬೆಳಿಬೇಕು ಅಂತಂದ್ರೆ.
ಹಾ, ಸ್ಪರ್ಧೆ ಇದ್ರೆ ನಾವು ಹೆಚ್ಚೆಚ್ಚಿಗೆ ಬೆಳೆಯೋಕ್ ಸಾಧ್ಯ ಸರ್.
ಹ್ಞೂ. ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ನಿಮ್ಮ ಜೋಡಿ ಸ್ಪರ್ಧೆ ಮಾಡೋರು ಯಾರು?
ಹಾಗಾಗಿ ನಮ್ಮ ರಿಲೇಟಿವ್ ಅಲ್ಲಾಗ್ಲಿ ನಮ್ಮ ಮಗ್ಳಲ್ಲಾಗ್ಲಿ ಊರಲ್ಲಾಗ್ಲಿ ನಾನು ಸ್ಪರ್ಧೆ ಇಟ್ಕೋತೀನಿ ಸರ್. ಅವ್ರ ಜೊತೆ ನಾನ್ ಬೆಳೆದೇ ಬೆಳಿತೀನಿ ನಿಮ್ಮಷ್ಟು ಅಂತ ಹೇಳ್ರಿ.
ಓಹೋ ಹೋ ಹೋ.
ಅಂದ್ರೆ ಅವರು ನಿನ್ಕಿಂತ ಹೆಚ್ಚು ಬೆಳಿತೀನಿ, ಅವರು ಅವ್ರಕ್ಕಿಂತ ಹೆಚ್ಚು ಬೆಳಿತೀನಿ ಅಂತ ನಾನು. ಹಿಂಗಾಗಿ ಸ್ವಲ್ಪ ಪರಿಶ್ರಮನೂ ಜಾಸ್ತಿ ಪಡ್ತೀವಿ ಸರ್, ಬೆಳೆನೂ ಹೆಚ್ಚಿಗೆ ತಗೋತೀವಿ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಒಳ್ಳೆ ಆರೋಗ್ಯಕರ ಸ್ಪರ್ಧೆ ಮಾಡ್ತಾ ಇದ್ದೀರಿ ನೀವಲ್ಲ.
ಹಾ ಸರ್. ನಾವು ಸ್ಪರ್ಧೆ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಸರ್, ಸುಮ್ನೆ ನಮ್ಮ ಹೊಲದಲ್ಲಿ ನಾವು ಮಾಡ್ಕೋತೇ ಹೋಗೋದು ಸರ್.
ಹ್ಞೂ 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 ಹ್ಞೂ.
ನಾವು ಹೆಚ್ಚಿಗೆ ಬೆಳೆಯೋದು ಆಸಕ್ತಿ ಬರೋದಿಲ್ಲ ನಮ್ಮಲ್ಲಿ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಅಂದರೆ ಬಹುತೇಕ ಎಲ್ಲ ಬೆಳೆ ಒಳಗೆ ನೀವು ನಾನು ಹೆಚ್ಚಿಗೆ ಇಳುವರಿ ತಗೋಬೇಕು ಅನ್ನುವಂಥ ಒಂದು ಮನೋಭಾವ ಇಟ್ಕೊಂಡು ನೀವು ಕೆಲಸ ಮಾಡ್ತಾ ಇದ್ದೀರಿ.
ಹಾ ಸರ್, ಹೆಚ್ಚಿಗೆ ಬೆಳೆ ತಗೋಬೇಕು ಸರ್. ಆಮೇಲೆ ಫ್ಯಾಕ್ಟ್ರಿ ಒಳಗೆ ನಮ್ಮ ಹೆಸರು ಲಿಸ್ಟ್ ಅಲ್ಲಿ ಕೂಡಿಸ್ಬೇಕು, ಈ ತರ ಎಲ್ಲ ನನ್ಗೆ ಇದೆ ಸರ್.
ಹ್ಞೂ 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 ಹ್ಞೂ. ಈಗ ನಿಮಗೆ ವಾತಾವರಣದ ಸವಾಲನ್ನೇ ಭಾಳ ಆಯಿತು ಅಂತ ಹೇಳಿ ಹೇಳಿದ್ರಿ, ಮತ್ತು ಅವಾಗ ಏನು ಮಾಡಿದ್ರಿ ನೀವು?
ಹಾ ಸರ್. ವಾತಾವರಣ ಸವಾಲ್ ಅಂದ್ರೆ ನಾನು ಈ ಮೇಘ ಸಂದೇಶ ನನಗೆ ಫ್ರೆಂಡ್ ಆಗಿತ್ತಲ್ಲ ಸರ್ ಅವಾಗ.
ಹ್ಞೂ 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 ಹ್ಞೂ
ಅವಾಗ ನಾನು ಕೈಗೊಂಡಿದ್ದು ಮಳೆಗಾಲ ಸಮೀಪ ಬಂದಾಗಿನಿಂದ ಇನ್ ಮುಂದೆ ತೊಗರಿ ಹಾಕ್ಬೇಕಿತ್ತು ಸರ್ ಒಂದು ಇಪ್ಪತ್ತು ಎಕರೆ.
ಹ್ಞೂ ಹ್ಞೂ ಹ್ಞೂ.
ನಾನು ಇಪ್ಪತ್ತು ಎಕರೆ ಎಲ್ಲ ಹಾಕೊಂಡ್ರೆ ಮುಂದೆ ಹೆಂಗೆ ಅನ್ಕೊಂಡು ಮೇಘ ಸಂದೇಶ ಹೇಳೋ ತರ ಫಾಲೋ ಮಾಡ್ಕೋತ ಮಾಡ್ಕೋತ ನಾನು ಬೆಳೆ ಮಾಡಿದೆ ಸರ್ ಅವಾಗ.
ಅಡ್ಡಿ ಇಲ್ಲ. ಹಾಂ ಹಾಂ ಹಾಂ.
ಈ ವರ್ಷ ಹೇಗೆ ಮಳೆ ಯಾವ ರೀತಿ ಆಗುತ್ತೆ, ಯಾವ ರೀತಿ ಎಲ್ಲ ಅದ್ರಲ್ಲೆಲ್ಲ ಹೇಳೋದ್ರಿಂದ ನನಗೆ ಅನುಕೂಲ ಆಯ್ತು. ಆ ರೀತಿಯಿಂದ ನಾನು ತೊಗರಿ ಮತ್ತೆ ಉದ್ದು ಹೆಸರು ಇವೆಲ್ಲ ಮಾಡ್ಕೊಂಡೆ ಸರ್. ಆಮೇಲೆ ಹೋದ ವರ್ಷ ಏನಾಯ್ತು ಸರ್, ಸರಿಯಾಗಿ ಮಳೆ ಆಗದಿರೋ ಕಾರಣ ಅಚಾನಕ್ಕಾಗಿ ಮಳೆ ಬರ್ತಿತ್ತು, ಅಚಾನಕ್ಕಾಗಿ ಗಾಳಿ ಶುರು ಆಗ್ತಿತ್ತು ಸರ್.
ಹ್ಞೂ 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 ಹ್ಞೂ
ಆವಾಗ ನಾನೆಲ್ಲ ದ್ರಾಕ್ಷಿಗಳಿಗೆಲ್ಲ ಸಿಂಪರಣೆ ಮಾಡೋದಾಗ್ಲಿ ಎಲ್ಲ ಇದು ಆಗ್ತಿತ್ತು ಸರ್ ಅವಾಗ.
ಹ್ಞೂ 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 ಹ್ಞೂ
ಅವಾಗ ನಿಮ್ದು ಮೇಘ ಸಂದೇಶ ಕೇಳಿದ ನಂತರ ನನ್ಗ ಸೊಲ್ಯೂಷನ್ ಸಿಕ್ತು ಸರ್ ಅದು.
ಓಹೋ.
ಇವಾಗ ಹೆಚ್ಚಿನ ಗಾಳಿ ಇರುತ್ತೆ, ಈಗ ಮಳೆ ಇರುತ್ತೆ, ಆ ಕಾಲಕ್ರಮೇಣವಾಗಿ ನಾನು ಎಲ್ಲಾ ನನ್ನ ಕೆಲಸಗಳನ್ನ ಮಾಡ್ತಿದ್ದೆ ಸರ್. ಹಾಗಾಗಿ ನಾ ಎಷ್ಟು ಬೆಳೆ ಮಾಡ್ಕೋಬೇಕು ಅನ್ನೋದು ಅವಾಗ ನಾ ಮೇಘ ಸಂದೇಶ ನೋಡ್ಕೊಂಡೆ ಬೆಳೆ ಮಾಡ್ಕೊಂಡೆ ಸರ್.
ಅಂದ್ರೆ ಅವಾಗ ನಿರ್ಧಾರ ಮಾಡಿದ್ರಿ?
ಹಾ, ಅವಾಗ ನಿರ್ಧಾರ ಮಾಡ್ಬಿಟ್ಟೆ ಸರ್, ಹೋದ ವರ್ಷ.
ಈಗ ನಿಮ್ಮ ಸ್ನೇಹಿತರು ಸುಧಾಕರ್ ಅವರು ನಿಮಗ ಇದನ್ನ ಕೇಳು ಅಂತ ಹೇಳಿ ಹೇಳಿದ್ರು. ಏನು ಹೇಳ್ತಾ ಇದ್ದಾರೆ ಸುಧಾಕರ್ ಅವರು, ಇದನ್ನ ನಾನು ಕೇಳಬೇಕು, ಇದು ಕೇಳಿದ ನಂತರ ನಿಮಗೆ ಯಾವ ರೀತಿಯಾದಂತಹ ಒಂದು ಪ್ರಭಾವ ನಿಮ್ಮ ಮೇಲೆ ಆಯ್ತಂತೀರಿ?
ಟೈಮ್ ಟೈಮಿಗೆ ನಾನು ಎಲ್ಲಾ ಕೆಲಸ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಗೊಬ್ಬರ ಹಾಕೋದ್ ಹಿಡ್ಕೊಂಡು, ಸ್ಪ್ರೇ ಮಾಡ್ಕೊಳ್ಳೋದು ಹಿಡ್ಕೊಂಡು, ಬಿತ್ತನೆ ಮಾಡ್ಕೊಳ್ಳೋದು, ಉಳುಮೆ ಮಾಡ್ಕೊಳ್ಳೋದು, ಆಮೇಲೆ ಕೊಯ್ಲಿಗೆ ಬಂದ ಹಂತ ಅದಾಳಗ ಸರ್.
ಹ್ಮ್ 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 ಹ್ಮ್.
ಅವಾಗೆಲ್ಲ ಇದು ನನಗ ಕೇಳೋದ್ರಿಂದ ಭಾರಿ ಅನುಕೂಲ ಆಯ್ತು ಸರ್. ಇನ್ನೊಂದೇನ್ ಸರ್, ಬೆಳೆಗಳು ಯಾವ್ದು ಹಾಳಾಗ್ಲಿಲ್ಲ ಸರ್. ನಾನು ಮಳೆಗಾಲದಲ್ಲಿ ವರ್ಷ ಇವೇನಾಗ್ತ ಸರ್, ಈಗ ಅಚಾನಕ್ ಮಳೆ ಬರೋದು ಈಗೆಲ್ಲ ನೀವು ಹೇಳ್ತಿರಲ್ಲ ಸರ್, ಅದೇನೋ ನಮ್ಗೆ ಅರ್ಥ ಆಗ್ತಿಲ್ಲ, ಗೊತ್ತೂ ಆಗ್ತಿರ್ಲಿಲ್ಲ ಸರ್.
ಹಾ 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 ಹಾ. ಹೌದು ಹೌದು ಹೌದು. ಹ್ಮ್ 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 ಹ್ಮ್.
ಅವಾಗ ಸುಮ್ನೆ ತೊಗರಿ ಕೊಯ್ಯೋದ್ರಿ, ಮ್ಯಾಲೆ ಉದ್ದು ಉದ್ದು ಕೊಯ್ಯೋ ಟೈಮ್ ನಲ್ಲಿ ಸಿಕ್ಕಾಪಟ್ಟೆ ಮಳೆ ಇರ್ತಿತ್ತು ಸರ್.
ಹಾ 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 ಹಾ.
ಅವಾಗ ನಾನು ನಿಮ್ಮ ಮೇಘ ಸಂದೇಶ ಕೇಳ್ಕೊಂಡೇ ನಾ ಉದ್ದು ಕೊಯ್ಲಿಕ್ಕೆ ಆಳ್ಗಳು ಹೇಳ್ತಿದ್ ಸರ್.
ಓಹೋ.
ಅವಾಗ ಅದೊಂದು ಹೆಲ್ಪ್ ಆಗಿತ್ತು ಸರ್. ನಾನು ಒಬ್ಬನೇ ಉಪಯೋಗ ಮಾಡ್ಕೊಂಡಿಲ್ಲ ಸರ್ ನನ್ನ ಮೇಘ ಸಂದೇಶ ನೋಡಿ.
ಹ್ಮ್ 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 ಹ್ಮ್.
ನನ್ನ ಆಲ್ ಫ್ರೆಂಡ್ಸ್ಗೂ ರಿಲೇಟಿವ್ಸ್ಗೂ ಇವತ್ ಮಳೆ ಆಗುತ್ತದ, ನೀವು ರಾಶಿ ಮಾಡ್ಕೋರಿ, ಇವತ್ ಉದ್ದು ಕೊಯ್ರಿ, ಹಿಂಗೆಲ್ಲ ಹೇಳ್ತಿದ್ ಸರ್ ನಾನು.
ಎಲ್ಲರಿಗೂ ಹೇಳಿರಿ ನೀವು?
ನನ್ನ ದ್ರಾಕ್ಷಿ ತೋಟದ ಬಂಧುಗಳಿಗೆಲ್ಲರಿಗೂ ಹೇಳೀನಿ ಸರ್, ಇವತ್ ಮಳೆ ಬರಲ್ಲ ಔಷಧ ಹೊಡ್ಕೋರಿ, ಮಳೆ ಬರೋ ಟೈಮ್ ನಲ್ಲಿ ದೋಣಿ ಬರಬಾರ್ದಂತ ಯಾವ ಔಷಧ ಹೊಡಿಬೇಕಂತ ಹೇಳಿ ಅವೆಲ್ಲನೂ ಹೇಳೀನಿ ಸರ್ ನಾನು.
ಹ್ಮ್ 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 ಹ್ಮ್.
ಸರ್ ಮಳೆ ಬಂತಂದ್ರೆ ಎರಡ್ ಮೂರ್ ದಿವಸ ಸ್ಪ್ರೇ ಮಾಡಕ್ ಆಗಿಲ್ಲ ಸರ್, ಎರಡ್ ಮೂರ್ ದಿವಸ ಕಂಟಿನ್ಯೂ ಬರ್ತಿರುತ್ತೆ. ಅವಾಗ ಅಡ್ವಾನ್ಸ್ ನಾವು ರೋಗ ಬರಲಾರ್ದೇ ಇರೋ ಔಷಧಿಗಳನ್ನೆಲ್ಲ ಸಿಂಪಡಣೆ ಮಾಡ್ಬೇಕಾಗ್ತದೆ ಸರ್.
ಹೌದು ಹೌದು. ಹ್ಮ್.
ನಾನ್ ಕೇಳೋದ್ರಿಂದ ಮಾಡೋರಿಗೂ ಹೇಳೀನಿ ಸರ್ ನಾನು.
ಬಹಳ ಒಳ್ಳೆ ಕೆಲಸ ಮಾಡಿರಿ ನೀವು. ನಮ್ಮ ಉದ್ದೇಶನೂ ಕೂಡ ಅದೇ, ನೀವು ಕೇಳಿರ್ತೀರಿ, ನಿಮ್ಮ ಏನು ಅನಿಸಿಕೆಗಳಿರ್ತಾವ ಅದನ್ನ ಬೇರೆಯವ್ರಿಗೂ ಹೇಳಿ ಅವರು ಇದರ ಲಾಭ ತಗೊಳ್ಳಿ ಅನ್ನುವಂಥ ಒಂದು ವಿಚಾರ ನಮ್ದಿರ್ತದ.
ಬಹಳ ಮುಗ್ಧತೆ ಇದ್ದವರು, ಅವ್ರಿಗೆ ಟೈಮ್ ಇಲ್ಲಾರ್ದವ್ರಿಗೆ ನಾನು ಸಿಂಪಡಣೆ ಮಾಡೋದೆಲ್ಲ ಇವತ್ತು ಮಳೆ ಬರ್ತದ ನೋಡ್ರಪ್ಪ, ಮೇಘ ಸಂದೇಶನ ಕೇಳೀನಿ, ನೀವೆಲ್ಲ ನಿಮ್ ನಿಮ್ ಕೆಲ್ಸಗಳು ಮಾಡ್ಕೊರಿ ಅಂತ ನಾನು ಎಲ್ಲರಿಗೂ ಹೇಳೀನಿ ಸರ್, ಫೋನ್ ಮಾಡಿ.
ಹ್ಮ್ ಹ್ಮ್ ಹ್ಮ್. ಅಂದಾಜು ರಾಹುಲ್, ಎಷ್ಟು ಜನರಿಗೆ ನೀವು ಈ ಬಗ್ಗೆ ಹೇಳಿರಿ?
ಸರ್ ನಾನು ಬಹಳ ಜನರಿಗೂ ಕೇಳ್ರಿ ಅಂತಾನು ಹೇಳೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ನಾ ಯಾವಾಗ ಮೇಘ ಸಂದೇಶ ಕೇಳಿ ನನ್ ಕೆಲಸ ಸ್ಟಾರ್ಟ್ ಮಾಡ್ತೀನಲ್ರಿ, ಅವಾಗ ನನ್ನ ಲಿಸ್ಟ್ ಅಲ್ಲಿ ಇರೋ ಎಲ್ಲರಿಗೂ ಶೇರ್ ಮಾಡೀನಿ ಸರ್ ನಾನು.
ಹ್ಮ್ ಹ್ಮ್ ಹ್ಮ್. ಓಹೋ ಹೋ ಹೋ. ಈಗ ಗ್ರೂಪ್ನೊಳಗೆ ನಾವು ಏನು ಮೇಘ ಸಂದೇಶ ವಾರದ್ದು ವಾರದ್ದು ಬಿಟ್ಟಿರ್ತೀವಲ್ಲ, ಅದನ್ನ ನೀವು ಎಲ್ಲರಿಗೂ ಕಳಿಸ್ತೀರಿ?
ಹಾ, ಕಳಿಸ್ತೀನಿ ಸರ್. ನಮ್ಮ ಇಲ್ಲಿ ಮಹಾರಾಷ್ಟ್ರದಲ್ಲಿ ಇಲ್ಲೇ ಶೇಗಾವ್ ಅಂತ ಅದಾರಿ ಸರ್, ಅವರಿಗೂ ಕಳಿಸ್ತೀನಿ ಸರ್.
ಹ್ಮ್.
ಅವರು ಕೇಳ್ತಾರ್ರಿ, ಆಮೇಲೆ ಅದು ಕೇಳ್ಕೊಂಡು ಅವರೆಲ್ಲಾ ವ್ಯವಸ್ಥಿತವಾಗಿ ಬೆಳೆಗಳ ಮಾಡ್ಕೋತಾರ್ರಿ.
ಹ್ಮ್ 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 ಹ್ಮ್.
ಆಮೇಲೆ ಇದು ಎಡೆ ಹೊಡ್ಕೊಳ್ಳೋದು ಈ ವರ್ಷ ಆದ್ರೂ ಅವರು ನಾನು ಕಳ್ಸಿದ್ದು ಆಮೇಲೆ ನಾನು ಹೇಳದ್ ನೋಡಿನೇ ಎಲ್ಲ ಬೆಳೆಗಳು ಮಾಡ್ಲಕತ್ತಾರ.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ರಾಹುಲ್, ಈಗ ನಿಮ್ಮ ಸ್ನೇಹಿತ ಸುಧಾಕರ್ ಅವರು ಈ ಮೇಘ ಸಂದೇಶ ಕಾರ್ಯಕ್ರಮ ಕೇಳ್ರಿ ಅಂತ ಹೇಳಿ ನಿಮಗೆ ಹೇಳಿದ್ರು.
ಹೌದು.
ನೀವು ಕೇಳಕ್ ಶುರು ಮಾಡಿದ್ರಿ, ಆದ್ರೆ ಇದ್ರ ಮೇಲೆ ಒಂದು ವಿಶ್ವಾಸ ಬೇಕಲ್ಲ. ನೀವು ಕೇಳಿದ ಮೇಲೆ ಹೌದಪ್ಪ ಇದು ಇವ್ರು ಹೇಳ್ದಂಗೆ ಹಿಂಗ ಆಗ್ತದ, ಇದನ್ನ ನಾವು ಫಾಲೋ ಮಾಡಬೇಕು ಅಂತ ಹೇಳಿ ನಿಮಗೆ ಯಾವಾಗ ಅನಿಸ್ತು?
ನಾ ಯಾವಾಗ ಕೇಳ್ಕೊತ ಬಂದಿನ ಅವಾಗ ಹಿಡ್ದು ಅನ್ಸೈತೆ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹೇಳ್ದಾಗೆ ಆಗಿತ್ತು ಸರ್. ಮಳೆ ಬರ್ತದಂದ್ರ ಮಳೆ ಬಂದೈತಿ ಸರ್, ಒಣ ಹವೆ ಅದಂದ್ರ ಒಣ ಹವೆ ಆಗಿತ್ತು ಸರ್.
ಹ್ಮ್ ಹ್ಮ್ ಹ್ಮ್
ಆ ತರ ನಾನು ಫುಲ್ ಇದ್ರ ಮ್ಯಾಗೆ ಡಿಪೆಂಡ್ ಇಟ್ಕೊಂಡೆ ನಾನು ಬೆಳೆಗಳು ಮಾಡ್ತಿದ್ದೆ.
ಹೌದಾ? ಹಾ ಹಾ. ಅಂದ್ರ ಬಹಳ ಚಿಂತೆ ಇರ್ತಿತ್ತು ಮೊದಲಿಗೆ, ಇದನ್ನ ಯಾವಾಗ ನೀವು ಕೇಳಿಲ್ಲ ಇಲ್ಲಿ ತನಕ?
ಚಿಂತೆ ಇರ್ತಿತ್ತಲ್ಲ ಸರ್. ಅಂದ್ರ ನಮಗೇನು ಗೊತ್ತಾಗ್ತಿಲ್ಲಲ್ರಿ ಕರೆಕ್ಟ್ ಆಗ್ರಿ.
ಹ್ಮ್ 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 ಹ್ಮ್
ಅಂದ್ರ ವೆದರ್ ಎಲ್ಲ ಇರ್ತಿತ್ರಿ ಸರ್, ಅದು ಒಂದ್ಸಲ ಕರೆಕ್ಟ್ ಆಗಿ ನಮ್ಗೆ ಅಷ್ಟು ಇದು ಆಗ್ತಿತ್ತಿಲ್ರಿ.
ಅಲ್ಲ, ಈಗ ನೀವು ನೋಡ್ರಿ ಡಿಗ್ರಿ ಮಾಡಿರಿ, ಆದ್ರೂ ಕೂಡ ಇಂಥ ಒಂದು ವಿಜ್ಞಾನ ಅದ ಅಂತ ಹೇಳಿ ನಿಮ್ಗೆ ಏನಾದರೂ ಮೊದಲು ಗೊತ್ತಿತ್ತಾ? ವಾತಾವರಣ ವಿಜ್ಞಾನದ ಇಂಥದ್ದೊಂದು ಮುನ್ಸೂಚನೆ ಕೊಡ್ತಾರ, ಅದನ್ನು ನಾವು ಬಳಸ್ಕೋಬೇಕು ಅನ್ನುವಂಥ ಒಂದು ವಿಚಾರ ನಿಮ್ಮ ಸ್ನೇಹಿತರು ಹೇಳೋದಕ್ಕಿಂತ ಮೊದಲು ನಿಮ್ಗೆ ಗೊತ್ತಿತ್ತಾ?
ಗೊತ್ತಿತ್ತು ಸರ್, ಆದ್ರೆ ನಮ್ಗೆ ಅಷ್ಟು ನಾನ್ ನಂಬಿತಿಲ್ಲ ಸರ್ ಅದು.
ಹ್ಮ್ ಹ್ಮ್ ಹ್ಮ್
ಅಂದ್ರ ಅವ ಹೇಳ್ಕೊಂತ ಇದ್ರಿ, ಏನ್ ಬಿಡು ಈಗ ಏನ್ ಖರೆ ಆತವ ಹೇಳೋದು ಅಂತ ಹಿಂಗ ಅತ್ತಿದ್ರಿ ನಾವ್ ಅವನಿಗ್ರಿ.
ಹ್ಮ್ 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 ಹ್ಮ್
ಇಲ್ಲ ನೀ ಕೇಳಿರ್ ನೋಡು ಒಂದ್ಸಲ ಇದ್ ಮಾಡಿ ನೋಡು ಅಂತಂದ್ರಿ. ಅವಾಗಿನಿಂದ ನಾ ಕೇಳ್ಕೊತ ಬಂದ್ರಿ, ಅದು ಯಾವ ರೀತಿ ಹೇಳಿರ್ತೀರಿ ನೀವು ಆ ರೀತಿ ಆಗ್ತಾನೆ ಬತ್ರಿ ಅದು.
ಹ್ಮ್ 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 ಹ್ಮ್
ನನಗೂ ಇಲ್ಲ ಇದು ಒಳ್ಳೇದೇ ಅನ್ಸಕ್ ಸ್ಟಾರ್ಟ್ ಆಯ್ತ್ರಿ.
ಹೋದ್ಸಲ ಅಂತೂ ಮಳೆ ಇರಲಿಲ್ಲ, ಅದು ಎಲ್ಲಿ ಎಲ್ನಿನೋ ಅಂತ ಹೇಳಿ ಒಂದು ವಿದ್ಯಮಾನ ಏನದ, ಅದರಿಂದಾಗಿ ನಮ್ಮ ಮನ್ಸೂನ್ ಮೇಲೆ ಬಹಳಷ್ಟು ದುಷ್ಪರಿಣಾಮ ಆಯಿತು.
ಇರ್ಲಿಲ್ಲ ಸರ್.
ಹಿಂಗಾಗಿ ಮಳೆ ಬರಲಿಲ್ಲ. ಆದರೂ ಕೂಡ ಏನು ನಾವು ಮಾಹಿತಿಯನ್ನು ನೀಡ್ತಾ ಇದ್ದೀವಿ ಅದನ್ನು ಉಪಯೋಗ ಮಾಡಿಕೊಂಡು ಹೌದು ಈ ಪ್ರಕಾರ ಯೋಜನೆ ಮಾಡ್ಕೊಳ್ಬೇಕು ಅನ್ನುವಂಥ ಒಂದು ವಿಚಾರ ನೀವು ಹೇಳ್ಕೊಂಡಿದ್ರಿ.
ಹಾ ಸರ್, ತಿಳ್ಕೊಂಡಿದ್ದೆ.
ಹ್ಮ್ ಇಲ್ಲಿ ತನಕ ನೀವು ಬಿಡ್ಲಾರ್ದೆ ಕೇಳ್ಕೊತ ಬಂದಿರಿ.
ಹೌದು ಸರ್.
ಈ ಸಲನೂ ಕೇಳ್ತಾ ಇದ್ದೀರಿ ತಾವು?
ಹಾ, ಈ ಸಲನೂ ಕೇಳಿದ್ದೀನಿ ಸರ್.
ಹ್ಮ್ ಹ್ಮ್ ಈಗ ನಿಮಗೆ ಏನು ಅನ್ನಿಸ್ತದೆ, ಈಗ ನಾವು ಈ ಒಂದು ಮೇಘ ಸಂದೇಶ ಕೇಳಿ ನಮ್ಮ ಕೃಷಿಯನ್ನು ಸರಿಯಾಗಿ ಯೋಜಿತವಾಗಿ ನಾವು ಮಾಡ್ಬೋದು ಮತ್ತು ನಮ್ಮ ನಷ್ಟಗಳನ್ನು ಅಥವಾ ಲುಕ್ಸಾನ್ಗಳನ್ನು ಕಡಿಮೆ ಮಾಡ್ಕೊಳ್ಬೋದು ಅಥವಾ ಏನೂ ಇರ್ಲಾರ್ದಂಗೆ ಮಾಡ್ಕೊಳ್ಬೋದು ಅಂತ ಹೇಳಿ ಅನ್ನುವಂಥ ಒಂದು ವಿಶ್ವಾಸ ಬಂದದ ನಿಮಗೆ?
ಹಂಡ್ರೆಡ್ ಪರ್ಸೆಂಟ್ ಬಂದ ಸರ್.
ಹ್ಮ್ ಹ್ಮ್
ಯಾಕಂದ್ರೆ ನಮ್ಮ ಊರಲ್ಲಿ ದ್ರಾಕ್ಷಿ ಐತ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಇವು ಉದ್ದು ಬಿತ್ತನೆ ಎಲ್ಲಾ ಔಷಧಿ ಸಿಂಪರಣೆಗಳು ಜಾಸ್ತಿ ಇರೋದ್ರಿಂದ ನಮ್ಗೆ ಇದೊಂದು ದೊಡ್ಡ ಹೆಲ್ಪ್ ಆಗೈತೆ ಸರ್. ಯಾವಾಗ ಮಳೆ ಬರ್ತದ, ಆ ಮಳೆ ಬರೋಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ಮಳೆ ಬಂದ ಮೇಲೆ ಏನ್ ಮಾಡ್ಬೇಕು, ಹೊಳೆ ದಂಡೆ ಇರೋದ್ರಿಂದ ಮಳೆ ಯಾವಾಗ ಬರ್ತದ ಬರ್ಲ ಅನ್ನೋದು ಬೇಕಾಗ್ತದೆ ಸರ್ ನಮ್ಗ್ರಿ.
ಹ್ಮ್ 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 ಹೌದು ಹೌದು.
ಗೊಬ್ಬರ ಕಟ್ಬೇಕಾಗಿರ್ತದ್ರಿ, ಔಷಧ ಹೊಡಿಬೇಕಾಗಿರ್ತೈತ್ರಿ.
ಹ್ಮ್ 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 ಹ್ಮ್
ಇದೊಂದು ದೊಡ್ಡ ಹೆಲ್ಪ್ ಆಗ್ಬಿಟ್ಟೈತಿ ಸರ್.
ಹ್ಮ್ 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 ಈಗ ನನಗೆ ಒಂದು ಹೇಳ್ರಿ, ನಿಮ್ಮ ತೋಟದೊಳಗೆ ನೀವು ಎಷ್ಟು ದ್ರಾಕ್ಷಿ ಬೆಳೀತಾ ಇದ್ದೀರಿ, ಎಷ್ಟು ಲಿಂಬೆ ಬೆಳೀತಾ ಇದ್ದೀರಿ, ಯಾವ್ಯಾವ ಬೆಳೆ ಆರ್ಥಿಕತೆ ಎಷ್ಟದ ಅಂತಂತೀರಿ?
ನಾನು ಮೂರ್ ಎಕರೆ ದ್ರಾಕ್ಷಿ ಇದೆ ಸರ್, ಅದರಲ್ಲಿ ಒಂಬತ್ತು ಟನ್ ಎಂಟು ಟನ್ ಈ ತರ ಬರುತ್ತೆ ಸರ್.
ಹ್ಮ್ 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 ಹ್ಮ್
ಹೋದ ವರ್ಷ ಫಸ್ಟ್ ಪೀಕ್ ಇತ್ರಿ. ನಾವು ಬಾಳೆ ಗಿಡ ಅಂತೂ ನಾವು ಅಪ್ಪಾಜಿ ಹಿಡ್ಕೊಂಡ್ ಮಾಡ್ತಾರ್ರಿ. ನಡ್ಬಾರ್ಕ್ ಒಂದ್ ಎರಡು ವರ್ಷ ಗ್ಯಾಪ್ ಕೊಟ್ಟಿದೀವ್ರಿ.
ಹಾಂ ಹಾಂ ಹಾಂ
ಬಾಳೆ ಗಿಡದನು ಆದಾಯ ಚಲೋ ಅದ ರೀ ಸರ್, ಖರ್ಚ ಇಲ್ರಿ ಸರ್. ಜೀರೋ ಬಜೆಟ್ ನಲ್ಲಿ ನಾನು ಸಾವಯವ ಬಾಳೆ ಮಾಡ್ಕೊಂಡಿವಿ ಸರ್.
ಓಹೋ.
ಕೆಮಿಕಲ್ ಉಪಯೋಗಿಸದೆ ಫಸ್ಟ್ ಡಾಕ್ಟರ್ ಸಾಯಿಲ್ ಬಳಸಿ ಬಾಳೆ ಗಿಡ ಮಾಡ್ಕೊಂಡಿವಿ ಸರ್.
ಹೋ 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 ಅಡ್ಡಿಲ್ಲ.
ನಿಂಬೆನೂ ಹೋದ ವರ್ಷ ಹಿಡಿದು ಕಾಯಿ ಸ್ಟಾರ್ಟ್ ಆಗಿದೆ ಸರ್.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಬ್ಬು ಅಂತೂ ಕಂಟಿನ್ಯೂಸ್ ಹಾಕ್ತೀವಿ ಸರ್. ಎಕರೆಗೆ ಅರವತ್ತೈದರಿಂದ ಎಪ್ಪತ್ತು ಟನ್ ಎಂಬತ್ತು ಟನ್ ಹಾಕ್ತೀವಿ ರೀ.
ಹ್ಮ್ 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 ಅಂದ್ರೆ ಒಂದು ವರ್ಷದೊಳಗೆ ಒಂದು ಅಂದಾಜು ನಿಮ್ಮ ಒಂದು ಆದಾಯ ಏನದ ಅಂತೀರಿ?
ಒಂದು ವರ್ಷದೊಳಗೆ ಮಿನಿಮಮ್ ಅಂದ್ರೂ ಎಲ್ಲಾ ಖರ್ಚು ತೆಗೆದು ಒಂದು ಮೂವತ್ತು ಲಕ್ಷ ಆದಾಯ ಇರುತ್ತೆ ಸರ್.
ಮೂವತ್ತು ಲಕ್ಷ ಆದಾಯ ನಿಮಗೆ ಬರ್ತದೆ. ನಿಮ್ಮ ಮನೆ ಮಂದಿಗೆಲ್ಲ ಕೂಡಿ ಇದು ಆದಾಯ ಇರುವಂಥದ್ದು ಅಲ್ಲ?
ಹಾ ಸರ್, ಎಲ್ಲಾನು ಖರ್ಚು ತೆಗೆದು ಸರ್.
ಹ್ಮ್ ಹ್ಮ್ ಈಗ ಖರ್ಚು ತೆಗೆದು ಎಷ್ಟು ಉಳಿತದ ನಿಮಗೆ?
ಇದು ಖರ್ಚು ತೆಗೆದು ಹೇಳಿದ್ ಸರ್ ನಾನು.
ಖರ್ಚು ತೆಗೆದೇ ಹೇಳಿರಿ ನೀವು. ಹ್ಮ್ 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 ಅಡ್ಡಿ ಇಲ್ಲ.
ಹೌದು ಸರ್. ಆದ್ರೆ ಇದರಲ್ಲಿ ನಾನು ಎಲ್ಲಾನು ಬೆಳೆ ಮಾಡಂಗಿಲ್ಲ ಸರ್, ಬಿಸಿಲು ತಿನ್ನಾಕ ಬಿಡ್ತಿರ್ತೀನಿ ಸರ್ ನಾನು.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ. ಈಗ ಐವತ್ತು ಎಕರೆನೂ ಪೂರಾ ಮಾಡೋದಿಲ್ಲ ನೀವು?
ಇಲ್ಲ ಇಲ್ಲ ಸರ್, ಆ ತರ ಮಾಡೋದಿಲ್ಲ.
ಮಾಡೋದಿಲ್ಲ. ಒಂದಷ್ಟು ಪಡ ಬಿಡ್ತೀರಿ, ಒಂದಷ್ಟು ಕಾಲ್ಗೈ ಮಾಡ್ತೀರಿ.
ಎರಡೆರಡು ವರ್ಷ ಈ ದ್ವಿದಳ ಧಾನ್ಯ ಮಾಡ್ಕೊಂಡು ಬಿಸಿಲು ತಿನ್ನಾಕ ಬಿಡ್ತೀವಿ ಸರ್ ನಾನು. ಅಂದ್ರ ಕಂಟಿನ್ಯೂಸ್ ಆಗಿ ನಾವು ಮಾಡ್ಕೋತ ಬಂದ್ರೆ ಸ್ವಲ್ಪ ಕಡಿತ ಬೀಳುತ್ತೆ ಸರ್.
ಹ್ಮ್ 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 ಹೌದು. ಅಂದ್ರೆ ಈ ಭೂಮಿ ಏನು ಸತ್ವ ಇರ್ತದಲ್ಲ, ಅದನ್ನ ಮತ್ತೆ ರಿಸ್ಟೋರ್ ಮಾಡೋದಕ್ಕೆ ನೀವು ವ್ಯವಸ್ಥೆ ಮಾಡ್ತಾ ಇದ್ದೀರಿ.
ಹಾ, ರಿಸ್ಟೋರ್ ಮಾಡಕ್ ಸರ್.
ಹಾ ಹಾ ಹಾ
ಬಿಸಿಲು ತಿನ್ನಾಕ ಬಿಡ್ತೀವಿ ಸರ್, ಹುಲ್ ಕಡಿಮೆ ಆಗ್ತೈತ್ರಿ, ಆಮೇಲೆ ಬೆಳೆ ಚೆನ್ನಾಗಿ ಬರ್ತದ್ರಿ.
ಹ್ಮ್ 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 ಅಡ್ಡಿಲ್ಲ. ಈಗೆಲ್ಲ ಇಂಥದ್ದು ಮಾಡಬೇಕು, ಈ ತೋಟಗಾರಿಕಾ ಬೆಳೆಗಳನ್ನು ಬೆಳಿಬೇಕು ಅಂತಂದ್ರೆ ಈಗ ಏನು ದ್ರಾಕ್ಷಿ ಬೆಳೀತಾ ಇದ್ದೀರಿ, ಅದಕ್ಕೆಲ್ಲ ಸಾಕಷ್ಟು ತಾಂತ್ರಿಕ ಜ್ಞಾನ ಕೂಡ ಬೇಕಾಗ್ತದ.
ಹಾ, ಬೇಕಾಗ್ತದೆ.
ಅದನ್ನ ನೀವು ಯಾರಿಂದ ತಗೊಳ್ತಾ ಇದ್ದೀರಿ?
ಅದು ಯಾರಿಂದ ಅನ್ನಕ್ಕಿಂತ ಸರ್, ನಮ್ಮ ಮೊಬೈಲ್ ನಲ್ಲೇ ಎಲ್ಲಾ ತರ ತಿಳ್ಕೊಂಡಿನಿ ಸರ್. ಅದು ನಾನು ಯಾರಿಂದ ಅಷ್ಟೊಂದು ಹೆಲ್ಪ್ ತಗೊಂಡಿಲ್ಲ ಸರ್.
ಹ್ಮ್ ಹ್ಮ್ ಅಂದ್ರ ಏನು ನಿಮಗೆ ಮಾಹಿತಿ ಬೇಕು ಅದನ್ನ ಮೊಬೈಲ್ನೊಳಗೆ ಸರ್ಚ್ ಮಾಡಿ.
ಹಾ, ಮೊಬೈಲ್ನೊಳಗೆ ಸರ್ಚ್ ಮಾಡಿ.
ಹಾ, ವಿಜ್ಞಾನಿಗಳ ಜೊತೆಗೆ ಏನು ಸಂಪರ್ಕ ಇಲ್ಲ ನಿಮ್ದು?
ಏ, ಇಲ್ಲ ಸರ್, ನಾನು ಅದಕ್ಕೇನು ವಿಜ್ಞಾನಿಗಳ ಸಂಪರ್ಕ ಇಲ್ಲ.
ಹ್ಮ್ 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 ಹ್ಮ್. ಈಗ ಈ ಮೊಬೈಲ್ನೊಳಗೆ ನೀವೇನು ತಂತ್ರಜ್ಞಾನ ತಗೊಳ್ತಾ ಇದ್ದೀರಿ, ಅದರ ಜೊತೆಗೆ ವಾತಾವರಣದ ವಿಜ್ಞಾನ ಕೂಡ ನಿಮಗೆ ಈಗ ರೇಡಿಯೋ ಮೂಲಕ ಸಿಗ್ತಾ ಇದೆ, ಹೌದಾ?
ಹಾ, ಸಿಗ್ಲಿಕತ್ತೈತಿ ಸರ್.
ಹಾ ಹಾ ಒಂದ್ ವೇಳೆ ಈ ಒಂದು ಮಾಹಿತಿ ನಿಮಗೆ ಇದ್ದಿದ್ದಿಲ್ಲ ಅಂತಂದ್ರೆ ಏನ್ ಅನಿಸ್ತಿತ್ತು ಮತ್ತೆ?
ಏನಂತ ಸರ್, ಸರಿಯಾದ ಟೈಮಿಗೆ ಇದು ನಮ್ಗ ಗೊತ್ತಾಗ್ತಿರ್ಲಿಲ್ಲ. ನಾವು ಸಿಂಪರಣೆ ಮಾಡೋ ಟೈಮ್ನ ಅಚಾನಕ್ ಮಳೆ ಬರ್ತಿತ್ತು, ಇವತ್ ಮಳೆ ಬರೋದು ಗೊತ್ತಾಗ್ತಿಲ್ರಿ.
ಹಾ ಹಾ
ಸಿಕ್ಕಾಪಟ್ಟೆ ತುಟ್ಟಿ ಸಿಂಪರಣೆಗಳು ಮಾಡ್ತಿರ್ತಿರ್ತೇವಲ್ಲ ಸರ್.
ಹ್ಮ್ ಹ್ಮ್ ಸಾಕಷ್ಟು
ಈಗ ಮಾಡಿದ ನಂತರ ಮಳೆ ಬರ್ತಂದ್ರ ಅದೆಲ್ಲ ಹಾಳಾಗ್ಬಿಡ್ತೈತಲ್ರಿ.
ಹೌದು ಹೌದು ಹೌದು.
ಅದೊಂದ್ ದೊಡ್ಡ ಹೆಲ್ಪ್ ರೀ. ಆಮೇಲೆ ಆಳುಗಳು ಹಚ್ಚಿರ್ತೇವ್ರಿ, ಯಾವತ್ತು ಮಳಿ ಬರೋದ್ ಗೊತ್ತಿರಂಗಿಲ್ರಿ, ಅರ್ಧಕ್ಕೆ ಮಳಿ ಬಂದ್ ಕೊಳಮಾಗಿರ್ತದ್ರಿ.
ಹ್ಮ್ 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 ಈಗ ಯಾವಾಗ ನಿಮ್ಗೆ ಮಳೆ ಬರ್ತದ ಅವಾಗ ನೀವು ಆಳುಗಳನ್ನ ಕರೆಸೋದಿಲ್ಲ, ಬ್ಯಾಡ ಅಂತ ಹೇಳ್ತೀರಿ?
ಅದೆಲ್ಲ ಅನುಕೂಲ ಆಗೈತೆ. ಇಲ್ಲ ಸರ್, ನಾನು ಅಡ್ವಾನ್ಸ್ ಗೊತ್ತಾಗಿರ್ತೈತಲ್ರಿ.
ಹ್ಮ್ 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 ಹ್ಮ್
ಇವಾಗ ಯಾವಾಗ ಮಳೆ ಬರುತ್ತೆ ಅಂತ ನಮ್ಗ ಅದು ಹೇಳಿದ್ಮೇಲೆ ಆವತ್ ಅನ್ಸೇ ಬಿಟ್ಟಿರ್ತೈತಿ ಸರ್, ವಾತಾವರಣ ಬದಲೇ ಆಗಿರ್ತೈತ್ರಿ.
ಹ್ಮ್ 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 ಹ್ಮ್
ಅವಾಗ ನಾ ಆಳುಗಳೇ ಹೇಳೋದಿಲ್ಲ ರೀ.
ಹ್ಮ್ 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 ಇದಕ್ಕೆ ನೀವು ಎಷ್ಟು ಮಾರ್ಕ್ಸ್ ಕೊಡ್ತೀರಿ ಮೇಘ ಸಂದೇಶಕ್ಕೆ?
ಇದಕ್ಕೆ ನಾನು ಹಂಡ್ರೆಡ್ಗೂ ಹಂಡ್ರೆಡ್ ಕೊಡ್ತೀನಿ ಸರ್, ಯಾಕಂದ್ರೆ ನನಗ ಅದರಿಂದ ಅನುಕೂಲ ಜಾಸ್ತಿ ಆಗಿದೆ ಅಲ್ರಿ.
ಹ್ಮ್ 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 ಹ್ಮ್
ನನಗ ಹೆಚ್ಚಾಗಿ ಅನುಕೂಲ ಆಗಿರೋದ್ರಿಂದ ನನಗೆ ಹಂಡ್ರೆಡ್ ಪರ್ಸೆಂಟ್ ವಿಶ್ವಾಸನೂ ಇದೆ ರೀ ಸರ್, ಹಂಡ್ರೆಡ್ ಪರ್ಸೆಂಟ್ ಮಾರ್ಕ್ಸ್ನು ಇದೆ ಇದಕ್ಕೆ.
ಅಡ್ಡಿ ಇಲ್ಲ. ಈಗ ನೋಡ್ರಿ, ಈಗ ರೈತರಿಗೆ ಬಹಳಷ್ಟು ಹೋರಾಟ ಮಾಡಬೇಕಾಗ್ತದ, ಹೌದಾ?
ಏ, ಬಹಳಷ್ಟು ಹೋರಾಟ ಸರ್ ಇದು.
ಭೂಮಿ ತಯಾರಿ ಮಾಡೋದು ಹಿಡ್ಕೊಂಡು ಮಾರಾಟ ಮಾಡೋ ತನಕನೂ ಹೋರಾಟವೇ ಹೋರಾಟ ಪ್ರತಿ ಹೆಜ್ಜೆಗೆ.
ಹೋರಾಟ ಹೋರಾಟ ಸರ್.
ಈ ವಾತಾವರಣ ಜೊತೆಗೆ ಅಂತೂ ದೊಡ್ಡ ಹೋರಾಟ ಆಗ್ತದ.
ಹಾ, ದೊಡ್ಡ ಹೋರಾಟ.
ಯಾವಾಗ ನಮಗ ಮಳೆ ಬರ್ತದ ಅಥವಾ ಯಾವಾಗ ಬಿರುಗಾಳಿ ಬೀಸ್ತಾವ, ಯಾವಾಗ ಚಂಡಮಾರುತ ಬರ್ತದ ಏನೂ ಗೊತ್ತಾಗಂಗಿಲ್ಲ. ಇಂಥ
ಹಾ ಸರ್, ಬಹಳ ಅನುಕೂಲ ಸರ್ ರೀ.
ಹಾಂ, ಇಂಥ ಮಾಹಿತಿ ನಿಮಗೆ ಈಗ ಸಿಗ್ತಾ ಇದೆ, ದಿವಸಾನೂ ಸಿಗ್ತಾ ಇದೆ. ಅದರಿಂದ ನಿಮಗೆ ಭಾಳಷ್ಟು ಅನುಕೂಲ ಆಗ್ಯದ ಅಂತ ಹೇಳಿ ಹೇಳ್ತಾ ಇದ್ದೀರಿ.
ಹಾ, ಅನುಕೂಲ ಆಗೈತೆ ಸರ್.
ರಾಹುಲ್ ಅಲ್ಲಾಪುರ ಅವರು, ಭಾಳ ಸಂತೋಷ ಆಯಿತು ನಿಮ್ಮ ಜೊತೆಗೆ ಮಾತಾಡಿ. ಈಗೇನು ನೀವು ಆದಾಯ ತಗೊಳ್ತಾ ಇದ್ದೀರಿ, ಇದನ್ನು ಇನ್ನೂ ಹೆಚ್ಚು ಮಾಡೋದಕ್ಕೆ ನೀವು ಪ್ರಯತ್ನ ಮಾಡಬೇಕು ಅನ್ನುವಂಥ ಒಂದು ವಿಚಾರ ಇಟ್ಟುಕೊಂಡಿದ್ದೀರಿ.
ಹಾ ಸರ್. ಹೌದು ಸರ್, ಇನ್ನೂ ಹೆಚ್ಚು ಮಾಡ್ಬೇಕನ್ನೋ ವಿಚಾರ ಇದೆ ಸರ್.
ಹ್ಞೂ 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 ಹ್ಞೂ
ಹೆಚ್ಚು ಮಾಡ್ಬೇಕನ್ನೋ ವಿಚಾರ ಇದೆ ಸರ್. ಆಮೇಲೆ ಇದರಲ್ಲಿ ಇನ್ನೂ ಹೆಚ್ಚಿನ ಆಳು ತಿನ್ನಾರ್ದೇನೆ ಬೆಳೆ ತಗೋಬೇಕನ್ನೋದೆಲ್ಲ ಇದು ಇದೆ ಸರ್.
ಹ್ಞೂ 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 ಅಡ್ಡಿ ಇಲ್ಲ, ಎಷ್ಟು ಸಾಧ್ಯ ಆದಷ್ಟು.
ಖರ್ಚು ಕಡಿಮೆ ಆದಾಯ ಹೆಚ್ಚು ತರ ಮಾಡ್ಕೋಬೇಕನ್ನೋದಿದೆ ಸರ್.
ಹಾಂ, ಹೌದು ಹೌದು, ಎಷ್ಟು ಖರ್ಚು ಕಡಿಮೆ ಮಾಡ್ತೀರಿ ಅಷ್ಟು ಆಟೋಮೆಟಿಕ್ಕಾಗಿ ಆದಾಯ ಹೆಚ್ಚಾಗ್ತದೆ.
ಹಾ, ಹೆಚ್ಚಾಗ್ತದೆ ಸರ್.
ಆಮೇಲೆ ವಿಶೇಷವಾಗಿ ಈಗ ವಾತಾವರಣದ ಜೊತೆಗೆ ಏನು ನಾವು ಹೋರಾಟ ಮಾಡಬೇಕಾಗಿದೆ, ಅದರ ಚಿಂತೆಯಿಂದ ನೀವು ಮುಕ್ತ ಆಗಿರಿ ಅಂತ ಹೇಳಿ ಹೇಳ್ತಾ ಇದ್ದೀರಿ.
ಹಾ, ಮುಕ್ತಾಗಿ ಸರ್.
ನಿಮ್ಮ ಮನೆಯವರು ಕೂಡ ಇದನ್ನೆಲ್ಲ ಫಾಲೋ ಮಾಡ್ತಿರ್ಬೋದಲ್ಲ?
ಹಾ, ನಾನು ಕೇಳೋದೆಲ್ಲ ಕೇಳಿಸ್ಕೊತಿರ್ತಾರ್ರಿ, ನೋಡ್ತಿರ್ತಾರ್ರಿ.
ಹ್ಞೂ ಹ್ಞೂ ಹ್ಞೂ
ಮೇಘ ಸಂದೇಶದಲ್ಲಿ ಬರೋ ಮೆಸೇಜಸ್ ಎಲ್ಲ ನಾನು ಹಂಗೆ ಎಲ್ಲ ಮನೇಲಿ ತೋರಿಸ್ತಿರ್ತೇನೆ ರೀ.
ಹ್ಞೂ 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 ಹ್ಞೂ
ಎಲ್ಲ ಕಡೆ ಎಲ್ಲಿ ಮಳೆ ಆಯ್ತು, ಯಾವ ಊರಲ್ಲಿ ಮಳೆ ಐತ್ರಿ, ಎಲ್ಲಿ ಎಷ್ಟು ಮಳೆ ಆಯ್ತು ಎಲ್ಲಾರು ಕಳಿಸ್ತಿರ್ತಾರಲ್ರಿ.
ಹ್ಞೂ ಹೌದು ಹೌದು.
ಅದೆಲ್ಲ ನಮ್ಗೆ ಗೊತ್ತಾಗ್ತಿರ್ತೈತ್ರಿ.
ಒಳ್ಳೆಯದು ರಾಹುಲ್ ಅಲ್ಲಾಪುರ್ ಅವರೇ, ಭಾಳ ಸಂತೋಷ ಆಯಿತು ನಿಮ್ಮ ಜೊತೆಗೆ ಮಾತಾಡಿ. ಏನು ನೀವು ಮೇಘ ಸಂದೇಶದ ಅನುಭವ ನಿಮ್ಮದು ಕಡಿಮೆ, ಒಂದೇ ವರ್ಷದ ಅನುಭವ ನಿಮ್ಮದು, ಆದರೂ ಕೂಡ ಸಾಕಷ್ಟು ಇದರೊಳಗೆ ಇನ್ವಾಲ್ವ್ ಆಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ನೀವು ಉಪಯೋಗ ಮಾಡ್ಕೊಳ್ಳೋದಲ್ಲದೆ ಬೇರೆ ರೈತರಿಗೆ ಹೇಳ್ತಾ ಇದ್ದೀರಿ, ಬಂಧು ಬಳಗದವರಿಗೆ ಹೇಳ್ತಾ ಇದ್ದೀರಿ, ಸ್ನೇಹಿತರಿಗೆ ಹೇಳ್ತಾ ಇದ್ದೀರಿ. ಈ ಒಂದು ಜ್ಞಾನ ನಮ್ಮ ರೈತರೆಲ್ಲರೂ ಪಡ್ಕೊಂಡು ಏನು ನಷ್ಟ ಆಗುವುದೇ ಇಲ್ಲ ಅನ್ನುವಂಥ ಒಂದು ಸನ್ನಿವೇಶದೊಳಗೆ ತಾವು ಇದ್ದೀರಿ. ಇದನ್ನು ಕೇಳಿ ಭಾಳ ಸಂತೋಷ ಆಗ್ತದೆ. ಉಳಿದಂಥ ರೈತರು ಕೂಡ ಇದರ ಒಂದು ಪ್ರಯೋಜನ ಪಡೀಲಿ ಅಂಥೇಳಿ ನಾವು ಹಾರೈಸ್ತಾ ಇದ್ದೀವಿ. ನಿಮ್ಮ ಮಾತುಗಳೇನದಾವ ಅವು ಬೇರೆಯವರು ಕೂಡ ಸ್ಫೂರ್ತಿ ತುಂಬಲಿ ಅಂಥೇಳಿ ಹಾರೈಸ್ತಾ ನೀವೇನು ಭಾಗವಹಿಸಿದ್ದೀರಿ ಇವತ್ತಿನ ಕಾರ್ಯಕ್ರಮದೊಳಗೆ, ಅದಕ್ಕೆ ತುಂಬ ತುಂಬ ಧನ್ಯವಾದಗಳು.
ಓಕೆ,
ನಮಸ್ಕಾರ.
ಧನ್ಯವಾದಗಳು ಸರ್.
ಬಹಳ ಕಾಳಜಿಯಿಂದ ತಮ್ಮ ಅನಿಸಿಕೆಗಳನ್ನು ನಮ್ಮ ಜೊತೆಗೆ ಹಂಚಿಕೊಂಡಂಥ ರಾಹುಲ್ ಬಸವರಾಜ್ ಅಲ್ಲಾಪುರ ಅವರಿಗೆ ಧನ್ಯವಾದಗಳು. ಆತ್ಮೀಯರೇ, ಆರಿದ್ರಾ ಮಳೆಯ ಅವಧಿ ಈಗ ನಡೆದದ. ಜೂನ್ ಇಪ್ಪತ್ತೊಂದಕ್ಕೆ ಇದರ ಪ್ರವೇಶ ಆಗಿದೆ. ಜುಲೈ ಐದರ ತನಕ ಇದರ ಅವಧಿ ಇರ್ತದ. ಆರಿದ್ರಾ ಮಳೆ ಬಗ್ಗೆ ಒಂದು ಮಾತದ, ಆರಿದ್ರ ಆದರೆ ಆರು ಮಳೆ ಆಗ್ತಾವ ಅನ್ನುವಂಥ ಮಾತನ್ನು ನಮ್ಮ ಅನುಭವಸ್ಥ ಹಿರಿಯರು ಹೇಳ್ತಾ ಇದ್ದಾರೆ. ಈ ಸಲ ಆರಿದ್ರ ಮಧ್ಯಮ ವೃಷ್ಟಿಯನ್ನು ತರ್ತದ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಹಲವು ಕಡೆಗಳಲ್ಲಿ ಬಿರುಗಾಳಿಯಿಂದ ಕೂಡಿದಂಥ ಮಳೆ ಆಗ್ಬೋದು. ರಾಜ್ಯದೊಳಗ ಮುಂಗಾರು ಚುರುಕಾಗಿರ್ತದ ಅನ್ನುವಂಥ ಮಾತದ. ಅಲ್ಲಲ್ಲಿ ಮೋಡ ಕವಿದಂಥ ವಾತಾವರಣ ಹೆಚ್ಚಾಗಿರ್ತದ ಅಂಥೇಳಿ ಹೇಳ್ತಾ ಇದ್ದಾರೆ. ಒಂದು ಮತ್ತು ಎರಡನೇ ಚರಣಗಳಲ್ಲಿ ಉತ್ತಮ ವೃಷ್ಟಿ ಯೋಗ ಅದ. ಮೂರು ಮತ್ತು ನಾಲ್ಕನೇ ಚರಣಗಳಲ್ಲಿ ಗಾಳಿಯಿಂದ ಕೂಡಿದಂಥ ಮಳೆಯ ಪ್ರಮಾಣ ಹೆಚ್ಚಾಗ್ತದ ಅನ್ನುವಂಥ ಮಾತದ. ದಕ್ಷಿಣ ಒಳನಾಡು ಘಟ್ಟ ಪ್ರದೇಶಗಳಲ್ಲಿ ತೇವಾಂಶ ಹೆಚ್ಚಾಗಿ ಕಂಡು ಬರ್ತದ. ದಿನಾಂಕ ಜೂನ್ ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಜುಲೈ ಒಂದು, ಮೂರು, ನಾಲ್ಕು, ಆರು ಈ ದಿನಗಳಂದು ಉತ್ತಮ ಮಳೆಯನ್ನು ನಾವು ನಿರೀಕ್ಷೆ ಮಾಡಬಹುದು. ದಿನಾಂಕಗಳನ್ನು ಗಮನಿಸಿ ಇನ್ನೊಮ್ಮೆ: ಜೂನ್ ಇಪ್ಪತ್ತೇಳು, ಇಪ್ಪತ್ತೊಂಬತ್ತು, ಜುಲೈ ಒಂದು, ಮೂರು, ನಾಲ್ಕು, ಆರು ಈ ದಿನಗಳಂದು ಉತ್ತಮ ಮಳೆಯನ್ನು ನಾವು ನಿರೀಕ್ಷೆ ಮಾಡಬಹುದು. ಇದು ಆರಿದ್ರ ಮಳೆ ಬಗ್ಗೆ ಆಯಿತು. ಇಷ್ಟು ವಿಚಾರ ಮಾಹಿತಿಯ ಜೊತೆಗೆ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಮುಂದಿನ ಹಂತ ಮುಂದಿನ ವಾರದ ಮುನ್ನೋಟ.
ಮುಂದಿನ ದಿನಗಳಲ್ಲಿ.
ಆತ್ಮೀಯರೇ, ನಮ್ಮ ಮುಂದಿರುವಂತಹ ವಾರ ಅಂತಂದ್ರೆ ಬುಧವಾರ ಜೂನ್ ಇಪ್ಪತ್ತಾರರಿಂದ ಬರುವ ಮಂಗಳವಾರ ಜುಲೈ ಎರಡನೇ ತಾರೀಕಿನ ತನಕ ಇರುವಂಥ ವಾರದ ಅವಧಿಯೊಳಗೆ ನಮ್ಮ ಭಾಗದ Kalaburagi, ಬೀದರ್, ರಾಯಚೂರು, ವಿಜಯಪುರ, ಕೊಪ್ಪಳ, ಯಾದಗಿರಿ, ಬಳ್ಳಾರಿ, ಬಾಗಲಕೋಟ್, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗೆ ವಾತಾವರಣದ ನಡವಳಿಕೆ ಹೆಂಗಿರ್ಬೋದಾಗ್ಯದ ಅನ್ನೋದನ್ನು ನಾವೀಗ ಗಮನಿಸೋಣಂತ. ಈಗಾಗಲೇ ನಾನು ತಮಗ ಸೂಚನೆ ಕೊಟ್ಟು ಬಿಟ್ಟಿದ್ದೀನಿ, ಬರುವ ವಾರ ಕೂಡ ಮಳೆಯ ವಾರ ಅಂಥೇಳಿ. ಒಳ್ಳೆ ಮಳೆಯನ್ನು ನಾವು ಈ ವಾರ ನಿರೀಕ್ಷೆ ಮಾಡಬಹುದು. ಹೋದ ವಾರ ಕೂಡ ಮಳೆ ಮುನ್ಸೂಚನೆ ಇದ್ದಾಗ ಕೂಡ ನಿರೀಕ್ಷೆಯ ಮಟ್ಟದೊಳಗೆ ಮಳೆ ಆಗಲಿಲ್ಲ ಅನ್ನುವಂಥ ಒಂದು ವಿಚಾರ ತಮ್ಮಲ್ಲಿ ಇದ್ದರೂ ಕೂಡ ನಾವು ಆಶಾವಾದಿಗಳಾಗೋಣ. ಈ ಸಲ ಒಳ್ಳೆಯ ಮಳೆಯನ್ನು ನಾವು ನಿರೀಕ್ಷೆ ಮಾಡುವುದು. ಬಹುತೇಕ ವ್ಯಾಪಕವಾಗಿ ಮಳೆಯಾಗುವಂತಹ ಸಾಧ್ಯತೆಗಳು ಅದಾವ. ಹಗುರದಿಂದ ಸಾಧಾರಣ ಮಳೆ ನಿರೀಕ್ಷೆ ಮಾಡಬಹುದು. ಕೆಲವು ಕಡೆಗಳಲ್ಲಿ ಉತ್ತಮ ಮಳೆ ಕೂಡ ಆಗಬಹುದು. ಈ ಮಳೆಗಳ ಜೊತೆಗೆ ಗುಡುಗು ಮಿಂಚುಗಳು ಇರಬಹುದಾಗಿದೆ. ಮೋಡ ಕವಿದಂತಹ ವಾತಾವರಣ, ಮೋಡ ಮುಸುಕಿದ ವಾತಾವರಣ, ಮಳೆ, ಗುಡುಗು ಇವೆಲ್ಲ ಈ ವಾರದೊಳಗೆ ನಾವು ನೋಡೋದಕ್ಕೆ ಸಾಧ್ಯ ಅದ. ಇದು ಸ್ಥೂಲವಾಗಿ ಆಯಿತು. ಇನ್ನು ವಿಸ್ತಾರವಾಗಿ ಜಿಲ್ಲಾವಾರು ಮಳೆಯ ಸಾಧ್ಯಾಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನು ನಾವೀಗ ಗಮನಿಸೋಣಂತ. ಆತ್ಮೀಯರೇ, ಏಳು ಜಿಲ್ಲೆಗಳಲ್ಲಿ ಮಳೆಯಾಗುವಂತಹ ಸಾಧ್ಯತೆಗಳು ಶೇಕಡಾ ತೊಂಬತ್ತರಿಂದ ತೊಂಬತ್ತೈದರಷ್ಟು ಅದಾವ. Kalaburagi, ಬೀದರ್, ವಿಜಯಪುರ, ಯಾದಗಿರಿ, ಬಾಗಲಕೋಟ್, ನೆರೆಯ ಸೊಲ್ಲಾಪುರ ಜಿಲ್ಲೆಗಳು ಅಲ್ಲದೆ ಜಹೀರಾಬಾದ್ ತಾಲೂಕಿನೊಳಗೆ ಶೇಕಡಾ ತೊಂಬತ್ತರಿಂದ ತೊಂಬತ್ತೈದರಷ್ಟು ಮಳೆಯಾಗುವಂತಹ ಸಾಧ್ಯತೆಗಳು ಈ ವಾರ ಪೂರ್ತಿ ಅದಾವ ಅನ್ನೋದನ್ನು ಗಮನಿಸಬೇಕು. ಇನ್ನುಳಿದ ಜಿಲ್ಲೆಗಳಲ್ಲಿ ಅಂದ್ರೆ ರಾಯಚೂರು ಜಿಲ್ಲೆ ಒಳಗೆ ಬುಧವಾರ ಇಪ್ಪತ್ತಾರು, ಗುರುವಾರ ಇಪ್ಪತ್ತೇಳು ಈ ಎರಡು ದಿವಸ ಶೇಕಡಾ ತೊಂಬತ್ತೈದು, ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ಎಪ್ಪತ್ತು, ಶನಿವಾರ ಇಪ್ಪತ್ತೊಂಬತ್ತನೇ ತಾರೀಕು ಎಂಬತ್ತು, ರವಿವಾರ ಮೂವತ್ತು, ಸೋಮವಾರ ಜುಲೈ ಒಂದು, ಮಂಗಳವಾರ ಜುಲೈ ಎರಡು ಈ ಮೂರು ದಿವಸ ಶೇಕಡಾ ತೊಂಬತ್ತರಷ್ಟು ಅನ್ನುವಂಥ ಸೂಚನೆ ಅದ. ಕೊಪ್ಪಳ ಜಿಲ್ಲೆ ಒಳಗ ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ಒಂದನ್ನು ಬಿಟ್ಟರೆ ಉಳಿದ ಎಲ್ಲ ದಿನಗಳಲ್ಲಿ ಮಳೆಯಾಗುವಂಥ ಸಾಧ್ಯತೆಗಳು ಶೇಕಡಾ ತೊಂಬತ್ತರಿಂದ ತೊಂಬತ್ತೈದರಷ್ಟು, ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ಶೇಕಡಾ ಎಪ್ಪತ್ತರಷ್ಟು ಅನ್ನುವಂಥ ಸೂಚನೆ ಅದ. ಬಳ್ಳಾರಿ ಜಿಲ್ಲೆ ಒಳಗ ಬುಧವಾರ ಇಪ್ಪತ್ತಾರು ಮತ್ತು ರವಿವಾರ ಮೂವತ್ತು ಈ ಎರಡು ದಿವಸ ಎಂಬತ್ತೈದು, ಗುರುವಾರ ಇಪ್ಪತ್ತೇಳನೇ ತಾರೀಕು ಎಪ್ಪತ್ತು, ಅಲ್ಲದೆ ಶನಿವಾರ ಕೂಡ ಇಪ್ಪತ್ತೊಂಬತ್ತನೇ ತಾರೀಕು ಶೇಕಡಾ ಎಪ್ಪತ್ತರಷ್ಟು ಅನ್ನುವಂಥ ಸೂಚನೆ ಅದ. ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ನಲವತ್ತೈದು, ಸೋಮವಾರ ಜುಲೈ ಒಂದು ಮತ್ತು ಮಂಗಳವಾರ ಜುಲೈ ಎರಡು ಈ ಎರಡು ದಿವಸ ಶೇಕಡಾ ತೊಂಬತ್ತರಷ್ಟು ಅನ್ನುವಂಥ ಸೂಚನೆ ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟಂಗ ಅದ.
ಇದು ಸವಿಸ್ತಾರವಾಗಿ ಜಿಲ್ಲಾವಾರು ಮಳೆಯ ಸಾಧ್ಯ ಸಾಧ್ಯತೆಗಳು ಎಷ್ಟದಾವ ಅನ್ನೋದನ್ನು ನೋಡಿದ್ವಿ. ಒಟ್ಟಿನೊಳಗೆ ಹೇಳಬೇಕು ಅಂತಂದ್ರೆ ಆತ್ಮೀಯರೇ, ಈ ವಾರ ನಮಗೆ ಒಳ್ಳೆ ಮಳೆ ಆಗುವಂಥ ಸಾಧ್ಯತೆಗಳದಾವ, ಬಹುತೇಕ ವ್ಯಾಪಕವಾಗಿ ಮಳೆ ಆಗುವಂಥ ಲಕ್ಷಣಗಳು ಅದಾವ ಅಂಥೇಳಿ ತಜ್ಞರು ತಿಳಿಸ್ತಾ ಇದ್ದಾರೆ. ಅದಕ್ಕೆ ಒಳ್ಳೆ ಮಳೆ ಆಗಲಿ ಅಂಥೇಳಿ ನಾವು ಕೂಡ ಪ್ರಾರ್ಥನೆ ಮಾಡೋಣ. ಮೋಡ ಮುಸುಕಿದಂಥ ವಾತಾವರಣ ಇರ್ತದೆ, ಮೋಡ ಕವಿದಂಥ ವಾತಾವರಣ ಇರ್ಬೋದು, ಗುಡುಗು ಮಿಂಚುಗಳು ಕೂಡ ಅಲ್ಲಲ್ಲಿ ಕಾಣಿಸ್ಬೋದು. ಈ ಬಗ್ಗೆ ನಾವು ಮುಂಜಾನೆ ಆರು ನಲವತ್ತಕ್ಕೆ ರೈತರಿಗೆ ಸಲಹೆಗಳ ಜೊತೆಗೆ ಸಾಯಂಕಾಲ ಆರು ಐವತ್ತಕ್ಕೆ ಕೃಷಿ ರಂಗದೊಳಗೆ ತಮಗ ತಾಜಾ ಮಾಹಿತಿಯನ್ನು ನೀಡ್ತಾ ಇರ್ತೀವಿ. ಅದಕ್ಕೆ ತಾವು ಕೇಳೋದನ್ನು ಮರಿಬಾರ್ದು. ಅದ್ರ ಜೊತೆಗೆ ಯಾರು ನ್ಯೂಸ್ ಆನ್ ಏರ್ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅವರು ತಮ್ಮ ಮೊಬೈಲ್ನೊಳಗೆ ಇದನ್ನು ಸ್ಥಾಪನೆ ಮಾಡಿಕೊಂಡು ಕೇಳೋದ್ರ ಕಡೆ ಗಮನ ಹರಿಸಬೇಕು. ಅದ್ರ ಜೊತೆಗೆ ಇನ್ನೂ ಆ್ಯಪ್ಗಳದಾವ. ಮೇಘದೂತ ಅನ್ನುವಂಥ ಆ್ಯಪು, ಮೌಸಮ್ ಅನ್ನುವಂಥ ಆ್ಯಪು, ದಾಮಿನಿ ಅನ್ನುವಂಥ ಆ್ಯಪು, ಇವುಗಳ ಜೊತೆಗೆ ಕೃಷಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಆ್ಯಪ್ಗಳನ್ನು ಕೂಡ ತಾವು ಡೌನ್ಲೋಡ್ ಮಾಡಿಕೊಂಡು ತಮ್ಮ ಮೊಬೈಲ್ನೊಳಗೆ ಸಂಗ್ರಹ ಮಾಡಿ ಅವುಗಳ ಉಪಯೋಗವನ್ನು ಪಡ್ಕೊಳ್ಬೋದಾಗಿದೆ. ಇಷ್ಟು ವಿಚಾರ ಮಾಹಿತಿ ಜೊತೆಗೆ ನಾವು ಇವತ್ತಿನ ಮೇಘ ಸಂದೇಶ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಾರ ಇದೇ ದಿನ ಇದೇ ಸಮಯಕ್ಕೆ ಭೇಟಿಯಾಗೋಣ. ಅಲ್ಲಿ ತನಕ ತಮಗೆಲ್ಲ ನಮಸ್ಕಾರಗಳು.
ಇದು ಈ ವಾರದ ಮೇಘ ಸಂದೇಶ.
ಸಂಕಲನ ಮಾಡಿದವರು.
ಗೋವಿಂದರಾವ್ ಎನ್ ರಾಥೋರ್.
ಸಂಶೋಧಿಸಿ ಬರೆದು ನಿರ್ಮಾಣ ಮಾಡಿದವರು ಸೋಮಶೇಖರ್ ಎಸ್ ರುಳಿ.
ಸಾಂಪ್ರದಾಯಿಕ ಹಾಗೂ ವೈಜ್ಞಾನಿಕ ಹವಾ ಮುನ್ಸೂಚನಾ ಜ್ಞಾನಗಳ ಸಂಗಮ ಮೇಘ ಸಂದೇಶ ಪ್ರಸಾರವಾಯಿತು.
ಉತ್ತರ ಧ್ರುವದಿ ದಕ್ಷಿಣ ಧ್ರುವಕ್ಕೂ ಚುಂಬಕ ಗಾಳಿಯು ಬೀಸುತ್ತಿದೆ.